ರಾಜ್ಯ ಉದ್ಧಾರ ಆಗಬೇಕು, ಆದರೆ ರಾಜ ಆಗೋ ಆಸೆ ಇಲ್ಲ. ಪ್ರಜೆಗಳ ಸೇವೆ ಮಾಡಬೇಕು, ಆದರೆ ಅಧಿಕಾರದ ಆಸೆ ಇಲ್ಲ. ಎಸ್, ಇಷ್ಟು ಹೇಳಿದ್ಮೇಲೆ ನಿಮ್ಗೆ ಗೊತ್ತಾಗಿರುತ್ತೆ ಯಾರು ಅಂತ. ಕಿಂಗ್ ಅಲ್ಲ, ಕಿಂಗ್ ಮೇಕರ್. ಇದೇ ಈ ಹೊತ್ತಿನ ವಿಶೇಷ. ನನ್ನ ಜೊತೆಗೆ ಇವತ್ತು ಉಪೇಂದ್ರ ಸರ್ ಇದ್ದಾರೆ. ಅವ್ರಿಗೆ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ನಮಸ್ಕಾರ, ಚೆನ್ನಾಗಿದ್ದೀನಿ.
ಈಗ ಪ್ರಜಾಕೀಯ ಅಂದರೆ ಎಲ್ರಿಗೂ ಗೊತ್ತಿದೆ, ಅದ್ರ ಬಗ್ಗೆ ಕೇಳೋದು ಬೇಡ. ಈ ಥಾಟ್ ಹೆಂಗೆ ಬಂತು ನಿಮಗೆ?
ನಾನೊಬ್ಬ ಪ್ರಜೆಯಾಗಿ ಬಂತಷ್ಟೇ.
ಓಕೆ, ಯಾವುದು ನಿಮಗೆ ಜಾಸ್ತಿ ಹಾಂಟ್ ಮಾಡಿದ್ದು ಸರ್ ಈ ಪ್ರಜಾಕೀಯ ಅನ್ನೋದನ್ನು ಹುಟ್ಟಾಕಕ್ಕೆ?
ಇಲ್ಲ, ಪ್ರಜಾಪ್ರಭುತ್ವ, ನಮ್ಮ ಸಂವಿಧಾನ. ಪ್ರಜಾಪ್ರಭುತ್ವನ ಹೆಸರೇ ಹೇಳುತ್ತೆ ಪ್ರಜೆಗಳ ಪ್ರಭುಗಳು ಅಂತ ಅಲ್ವಾ? ಅದಕ್ಕಿಂತ ಇನ್ನೇನಿದೆ, ಅದರಲ್ಲೇ ಗೊತ್ತಾಗತ್ತೆ ಆ್ಯಕ್ಚುಲಿ.
ಓಕೆ, ಅಂದರೆ ಮುಂಚೆಯಿಂದನೂ ಉಪೇಂದ್ರ ಅವರು ಏನೇ ಮಾಡ್ಕೊಂಡು ಬಂದರು ಅದರಿಂದ ಒಂದು ಬಲವಾದ ಕಾರಣ ಅಥವಾ ಒಂದು ಉದ್ದೇಶ ಇದ್ದೇ ಇರುತ್ತೆ. ಇದ್ರ ಹಿಂದಿನ ಉದ್ದೇಶ ಅಂದ್ರೆ ಈ ಒಂದು ಬಲವಾದ ಕಾರಣ ಸರ್, ನಾನು ಅಂದರೆ ಇದನ್ನು ಮಾಡಲೇಬೇಕು, ನಾನು ಇದಾಗಲೇಬೇಕು ಅಂತ ನಿಮ್ಗೆ ಅನಿಸಿದ್ದು ಯಾವಾಗ, ಯಾಕೆ?
ಅಲ್ಲ, ಅದು ದೇವರಾಣೆ ನೀವು ಹೇಳೋರೆ ನಂಬಲ್ಲ. ತುಂಬ ಚಿಕ್ಕ ವಯಸ್ಸಲ್ಲಿ ಒಂದು 7ನೇ ಕ್ಲಾಸ್ 8ನೇ ಕ್ಲಾಸ್ ಆ ಟೈಮಲ್ಲಿ ಏನೋ ಅನ್ನಿಸ್ತು, ಅದಕ್ಕೋಸ್ಕರ ಸಿನಿಮಾಗೆ ಬಂದೆ.
ಓಕೆ,
ಸಿನಿಮಾಲಿ ಆದಷ್ಟು ಅದನ್ನು ಹೇಳೋಕ್ಕೆ ಪ್ರಯತ್ನ ಪಟ್ಟೆ ಸಿನಿಮಾಗಳಲ್ಲಿ. ಕೊನೆಗೆ ನನ್ನ ಕಾಡೋಕ್ಕೆ ಶುರು ಮಾಡ್ತದ್ದು, ನೀನೇನು ಮಾಡ್ತಿದ್ಯಾ ಸುಮ್ಮನೆ ಸಿನಿಮಾಲಿ ಹೇಳಿದ್ರೆ ಪ್ರಯೋಜನ ಇಲ್ಲ ಅಂತ. ಸೊ ಇದನ್ನು ತುಂಬ ಜನ ಪೊಲಿಟಿಷಿಯನ್ಸ್ ಎಲ್ಲ ಡಿಸ್ಕಸ್ ಮಾಡಿದೆ ಈಗಿರೋ ಪ್ರೆಸೆಂಟ್ ರಾಜಕಾರಣದಲ್ಲಿ. ಎಲ್ಲ ನೀವು ಹೇಳೋದು ಕಷ್ಟ ರೀ, ತುಂಬ ಏನೋ ತುಂಬ ಒಳ್ಳೆ ಡ್ರೀಮ್ ಥರ ಹೇಳ್ತಿದ್ದೀರ, ಅದೆಲ್ಲ ಆಗಲ್ಲ ಅಂತ. ಕೊನೆಗೆ ದಾರಿ ಇರಲಿಲ್ಲ, ಕೊನೆಗೆ ನಾನೇ ಮಾಡಿದೆ ಅಷ್ಟೇ.
ಇನ್ನು ನೀವೇನೇ ಮಾಡಿದ್ರು ಡಿಫ್ರೆಂಟಾಗಿ ಮಾಡ್ತೀರಾ ಸರ್, ಅದರಲ್ಲಿ ನೋ ಡೌಟ್. ರಾಜಕೀಯ ಅಲ್ಲ ಪ್ರಜಾಕೀಯ, ಜನರ ದುಡ್ಡನ್ನು ಜನರಿಗೆ ವಾಪಸ್ ಕೊಡ್ತೀನಿ, ಇದೆಲ್ಲ ಹೇಳ್ತಾರೆ. ಅದು ಎಷ್ಟು ಮಟ್ಟಿಗೆ ಸಾಧ್ಯ ಆಗತ್ತೆ?
ಅಲ್ಲ, ಅದೇ ತಾನೇ, ಅದಕ್ಕೋಸ್ಕರ ತಾನೇ ಗೌರ್ಮೆಂಟ್ ಇರೋದು.
ಓಕೆ
ಏನಕ್ಕಿರೋದು ಗೌರ್ಮೆಂಟ್?
ಓಕೆ,
ನೋಡಿ ಯಾವ ಲೆವೆಲಿಗೆ ನಾವು ಇದಾಗ್ಬಿಟ್ಟಿದೀವಿ ಅಂದರೆ.
ಅಂದರೆ ನಾನು ಕೇಳೋದು ಸರ್, ಈಗ ಒಬ್ಬ ಅವರ ಮನೆ ಮುಂದೆ ಇರೋ ಒಂದು ಚರಂಡಿ ಆದರೂ ಆಗಿರ್ಬೋದು, ಒಂದು ರೋಡು, ಒಂದು ಕಾಂಪೌಂಡು, ಸ್ವಚ್ಛತೆ, ಇದನ್ನು ನೀವೇ ಮಾಡ್ಕೊಳ್ಳಿ, ಆ ದುಡ್ಡನ್ನು ಬೇರೆ ಯಾರಿಗೋ ಕೊಡೋ ಬದಲು ನಿಮಗೆ ಕೊಡ್ತೀನಿ ಅನ್ನುವಂಥ ಒಂದು ಥಾಟ್ಸ್.
ಅಲ್ಲ, ಅದು ಒಂದು ಗ್ರಾಮ ಪಂಚಾಯತಿಲಿ ಒಬ್ಬರು ಮಾಡಿದ್ದು ಅದನ್ನು.
ಓಕೆ
ಅದು ಒಪಿನಿಯನ್ ಪೋಲ್ ಮಾಡಿದಾಗ ನನಗೆ ಈ ಥರ ಒಂದು 50,000 ಬಂದಿದೆ, ಇದೆಲ್ಲ ಕ್ಲೀನ್ ಮಾಡೋದಕ್ಕೆ ನಾನು ಒಬ್ಬ ಇಟ್ಕೊಂಡು ಕೆಲಸ ಮಾಡಬೇಕು, ಏನು ಮಾಡಲಿ ನಾನು?
ಓಕೆ, ಹ್ಞೂ ಹ್ಞೂ
ಅಥವಾ ನಾನು ನಿಮಗೆ ನೀವೇ ಮಾಡ್ತೀರಾ ಅಂದರೆ ನಾವೆಲ್ಲ ಸೇರ್ಕೊಂಡು ಮಾಡೋಣ, ಈ ದುಡ್ಡು ನಿಮಗೆ ಕೊಡ್ತೀನಿ ಅಂತ ಒಂದು ಸಣ್ಣ ಸ್ಕೀಮ್ ಅದು. ಎಲ್ಲ ಆ ಥರ ಇರಲ್ಲ.
ಓಕೆ
ಮೈಕ್ರೋ ಲೆವೆಲ್ ಇದೊಂದು ಎಕ್ಸಾಂಪಲ್ ಅಷ್ಟೇ.
ಓಕೆ,
ಅಲ್ಲಿಂದ ಮ್ಯಾಕ್ರೋ ಲೆವೆಲ್ ಫುಲ್ ದೊಡ್ಡ ದೊಡ್ಡ ವಿಷಯಗಳು ಇರುತ್ತೆ. <clears throat> Like referendum ಅಂತ ಕೇಳಿರ್ತೀರ ನೀವು, ಇದು ಪೋಲಿಂಗ್.
ಹ್ಞೂ ಹ್ಞೂ
ಪಬ್ಲಿಕ್ಕನ್ನು ಕೇಳಿ ಮಾಡುವಂಥದ್ದು, ಪಬ್ಲಿಕ್ಕಿಗೆ ಟ್ರಾನ್ಸ್ಪರೆಂಟ್ ಆಗಿರುವಂಥದ್ದು, ಪಬ್ಲಿಕ್ಕಿಗೆ ಆನ್ಸರ್ ಮಾಡಬೇಕಲ್ವ ನಾವು, ಆನ್ಸರಬಲ್ ಆಗಿರ್ಬೇಕಲ್ವ?
ಎಸ್ ಎಸ್,
because ಅದಕ್ಕೆ ನಮಗೆ ಸ್ಯಾಲ್ರಿ ಕೊಡ್ತಾರೆ, ಏನೋ <clears throat> ಆಫೀಸ್ಗಳು ಕೊಟ್ಟಿದ್ದಾರೆ, ಕಾರ್ ಕೊಡ್ತಾರೆ, PA ಕೊಡ್ತಾರೆ, ಇಷ್ಟೆಲ್ಲ ಫೆಸಿಲಿಟಿ ಕೊಟ್ಟಿದ್ದಾರೆ, ಗೌರವ ಕೊಡ್ತಾರೆ.
ಓಕೆ, ಹೌದು,
ಅದ್ರ ಜೊತೆ ನೀವು ಟ್ರಾನ್ಸ್ಪರೆಂಟ್ ಆಗಿರಬೇಕು ಅಷ್ಟೇ.
ಓಕೆ,
ಇದೆಲ್ಲ ಸಿಂಪಲ್ ವಿಷಯ, ನಿಮಗೂ ಬೇಕಾದ್ರೆ ನನಗೂ ಎಲ್ರಿಗೂ ಬೇಕಾಗಿರೋದು ಇದು.
ಎಸ್ ಎಸ್.
ಹೆಂಗೆ ಅಂದರೆ ನಾವೇ ಮಾಡಬೇಕಷ್ಟೇ ಅದನ್ನು, ಅಲ್ವಾ?
ಹ್ಞೂ ಹ್ಞೂ. ಇನ್ನು ಜನ ಈಗ ಪ್ರೆಸೆಂಟ್ ತುಂಬ ಕನ್ಫ್ಯೂಸ್ ಆಗಿರೋ ವಿಚಾರ ಏನು ಅಂತಂದರೆ, ಉಪೇಂದ್ರ ಅವರು ರಾಜಕೀಯಕ್ಕೆ ಬರಲ್ಲ, ಎಲೆಕ್ಷನಿಗೆ ನಿಲ್ಲಲ್ಲ, CM ಆಗಬೇಕು ಅನ್ನೋ ಆಸೆ ಇಲ್ಲ.
ತುಂಬ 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 ಕನ್ಫ್ಯೂಷನ್ ಇದೆ ಇದರಲ್ಲೆಲ್ಲ.
ಅಲ್ಲ, ಏನಕ್ಕೆ ಕನ್ಫ್ಯೂಷನ್ ಅಲ್ಲ ಇದು. ನಿಮಗೆ ಇನ್ನು ಮುಂದೆ ಮುಂದೆ ಹೋಗ್ತಾ ನಿಮ್ಗೆ ಅದು ಅರ್ಥ ಆಗುತ್ತೆ. ಇವಾಗ ಫಸ್ಟ್ ಪ್ರಜಾಕೀಯ ಅಂದಾಗ, ಕ್ಯಾಶ್ಲೆಸ್ ಪಾರ್ಟಿ ಅಂದಾಗ ಹೆಂಗ್ರಿ ಅದು ಅಂದರು.
ಹಾಂ ಹಾಂ
ಈಗ ಸ್ವಲ್ಪ ಸ್ವಲ್ಪ ಅರ್ಥ ಆಗ್ತಿದೆ ನೋಡಿ, ಅದು ಅರ್ಥ ಆಗುತ್ತೆ. ನಾನು ಏನಕ್ಕೆ ಹೇಳ್ತೀನಂದರೆ, ಸಿ ಎಗೈನ್ ನೀವು ಪ್ರಜಾಪ್ರಭುತ್ವವನ್ನು ಅರ್ಥ ಮಾಡ್ಕೊಂಡಿಲ್ಲ ಅಂತ. ಒಬ್ಬ ಫೇಮಸ್ ವ್ಯಕ್ತಿ, ಓ ಉಪೇಂದ್ರ ಇವಾಗ ಏನೋ ಮಾಡ್ತೀಯಾನೆ, ಸಮಾಜ ಸೇವೆ ಮಾಡ್ತೀಯಾನೆ, ಉಪೇಂದ್ರ ಲೀಡ್ರ್ ನಮಗೆ, ಉಪೇಂದ್ರ ಬಂದು ಏನೋ ಮಾಡ್ತಾನೆ, ಈ ಮೈಂಡ್ ಸೆಟ್ಟಲ್ಲಿ ವೋಟ್ ಹಾಕಿದ್ರೆ ಮತ್ತೆ ನೀವು ರೆಸ್ಪಾನ್ಸಿಬಿಲಿಟಿಯಿಂದ ಎಸ್ಕೇಪ್ ಆಗ್ಬಿಡ್ತೀರಾ ನೀವು. ಅದೇ ಯಾರೋ ಹೊಸಬನ್ಗೆ ಹಾಕಿದ್ರಿ ಅಂದ್ಕೊಳ್ಳಿ ನೀವು ಓಟು, ನೀವು ಹಾಕಲ್ಲ, ನನಗೆ ಗೊತ್ತು. ಹಾಕೋಕ್ಕೆ ಮುಂಚೆ ನೀವು 10 ಸತಿ ಯೋಚನೆ ಮಾಡ್ತೀರಾ, ಇಲ್ಲ ನಾಳೆ ಇವನ್ನ ನಾನು ನಿಂತ್ಕೊಂಡು ಕೇಳಿಸ್ಬೇಕು, ಹಿಂಗೆ ಕೆಲಸ ಮಾಡ್ತೀಯ ಅಂತೆಲ್ಲ ನೀವು ಕಂಡೀಷನ್ ಹಾಕಿ ಅವನ್ನ ನಿಲ್ಲಿಸ್ತೀರಾ ನೀವು ಎಲೆಕ್ಷನ್ಗೆ. ಅರ್ಥ ಆಯ್ತಾ?
ಓಕೆ.
ಆಮೇಲೆ ಇಲ್ಲಿ ಹೆಂಗಂದ್ರೆ, ನಾವು ಒಂದು SOP ಅಂತ ಮಾಡಿರೋದು ಇದೆಯಲ್ಲ, ಅದನ್ನು ಯಾರು ಬೇಕಾದ್ರೂ ನೋಡ್ಬೋದು. ಏನೋ ಒಂದು ಸ್ಟ್ಯಾಂಡರ್ಡ್ ಆಪ್ರೇಟಿಂಗ್ ಪ್ರೊಸೀಜರ್ ಥರ ಮಾಡಿದ್ದೀವಿ, ಯಾವ ಥರ ಕೆಲಸ ಮಾಡಬೇಕು, ಯಾವ ಥರ ಪೋಲಿಂಗ್ ಮಾಡಬೇಕು, ಅದಕ್ಕೆ ತುಂಬ ಇದಿದೆ. ಟೆಕ್ನಾಲಜಿ ಯೂಸ್ ಮಾಡಬೇಕು. ಬಿಗ್ಗರ್ ಲೆವೆಲಲ್ಲಿ ಬಿಗ್ ಇದಾಗುತ್ತೆ, ಒಂದು ಯಾವುದೋ ಕಂಪ್ನಿನೇ ಅದನ್ನು ತೊಗೊಬೇಕಾಗತ್ತೆ. ಇವಾಗ ನೀವು ನೋಡಿದ್ದೀರಾ ಎಷ್ಟೋ ಇದು ಔಟ್ಸೋರ್ಸ್ ಕೊಟ್ಬಿಡ್ತಾರೆ ಗೊತ್ತಾ ಕೆಲವು ಕಂಪ್ನಿಗಳಿಗೆ, ಇದನ್ನೆಲ್ಲ ನೀವು ಮಾಡ್ಕೊಳ್ಳಿ ಅಂತ.
ಹೌದು ಹೌದು.
ಸೊ ಆ ಥರ ಇರುತ್ತೆ ಕೆಲವೆಲ್ಲ.
ಓಕೆ. ಖಾಸಗೀಕರಣ.
ಅಲ್ಲ, ನಾನು ಹೇಳಿದ್ದು ಈ ಒಂದು ಸ್ಟ್ರಕ್ಚರ್ನ ಟೆಕ್ನಾಲಜಿ ಅನ್ನೋ ಇದನ್ನ ಫಾರ್ ಎಕ್ಸಾಂಪಲ್ ಬ್ಲಾಕ್ ಚೈನ್ ತರಬೇಕು ಇಡೀ ಸಿಸ್ಟಮ್ಗೆ ಅಂದಾಗ ಅದನ್ನು ಹ್ಯಾಂಡಲ್ ಮಾಡೋ ಎಕ್ಸ್ಪರ್ಟ್ಸ್ಗಳು ಬರ್ತಾರೆ, ಅದನ್ನು ಟ್ರಾನ್ಸ್ಪರೆನ್ಸಿ ಮಾಡೋದಿರ್ಬೋದು, ಅದು ಬಿಗ್ಗರ್ ಲೆವೆಲ್ ಆಗುತ್ತೆ. ನಾನು ಹೇಳ್ತಿರೋ ಸ್ಮಾಲ್ ಲೆವೆಲ್, ಯಾಕಂದ್ರೆ ಅದು ಅರ್ಥವಾಗದೇ ಇರೋದು. ತುಂಬ ಹೇಳಿದ್ರೆ ಏನ್ರಿ ಅದೆಲ್ಲ ಕನ್ಫ್ಯೂಷನ್ ಅಂತಾರೆ.
ಹೌದು ಹೌದು ಹೌದು. ಓಕೆ
ಸೊ ಈ ಥರ ಟೆಕ್ನಾಲಜಿ ತಂದ್ಬಿಟ್ಟು ಟ್ರಾನ್ಸ್ಪರೆನ್ಸಿ ತರ್ಬೋದು, ಜನಗಳ ಒಪಿನಿಯನ್ ತೊಗೊಬೋದು, ಜನಗಳಿಗೆ ಪಾರದರ್ಶಕವಾಗಿ ಕೆಲಸ ಮಾಡ್ಬೋದು. ಬಟ್ ಇದಕ್ಕೆಲ್ಲ ಮಾಡಬೇಕು ಅಂದರೆ ಮೂಲ ನಾವು ವೋಟ್ ಹಾಕೋ ದಿನ ನೀವು ಡಿಸೈಡ್ ಮಾಡ್ಬೇಕು ಅದನ್ನು. ಆ ಒಂದು ದಿನ ನಾವು ತಪ್ಪು ಮಾಡಿಬಿಟ್ಟು ಏನೋ ಅಪನಂಬಿಕೆ ಇಟ್ಕೊಂಡು ಸೇಮ್ ಸ್ಟ್ರಕ್ಚರ್ಗೆ ಹೋಗಿ ನಾನು 5 ವರ್ಷ ಒಬ್ನಿಗೆ ಅಧಿಕಾರ ಕೊಟ್ಬಿಡ್ತೀನಿ, ಅವ್ನು ನಾನು ನೋಡ್ಕೊತಾನೆ ಅಂದಾಗ you have to accept whatever he does.
Okay.
ಆಮೇಲೆ ಮ್ಯಾಕ್ಸಿಮಮ್ ಅಂದರೆ ನೀವು ಹೋರಾಟ ಮಾಡ್ಬೋದು ಅಷ್ಟೇ, ಅರ್ಥ ಆಯ್ತಾ?
ಹ್ಞೂ ಹ್ಞೂ ಹ್ಞೂ.
ಹೋರಾಟ ಮಾಡ್ಬೋದು. ಅವು ತುಂಬ ಜಾಸ್ತಿ ಹೋರಾಟ ಆದಾಗ ಓ ಜನಕ್ಕೆ ಇದು ಇಷ್ಟ ಇಲ್ಲ ಅಂತ ವಾಪಸ್ ತೊಗೊತಾರೆ ಕಾನೂನುಗಳನ್ನ, ಕರೆಕ್ಟಾ?
ನೋಡಿ. ಹೌದು ಹೌದು.
ಅದನ್ನೇ ನಾನು ಹೇಳ್ತಿರೋದು ರೆಫರೆಂಡಮ್ ಅಂತ.
ಹ್ಞೂ ಹ್ಞೂ ಹ್ಞೂ.
ಇನ್ಸ್ಟೆಡ್ ಆಫ್ ರೋಡ್ಗಿಳಿದು ಏನೋ ಬಂದ್ಗಳು ಮಾಡಿ ಎಲ್ಲ ಪ್ರೊಡಕ್ಟಿವಿಟಿ ಹಾಳು ಮಾಡಿಕೊಂಡು ಮಾಡೋ ಬದಲು ಅದನ್ನೇ ಒಂದು ಸ್ಮೂತರ್ ಸ್ಟ್ರಕ್ಚರ್ ಏನಂದರೆ ಟೇಕ್ ಒಪಿನಿಯನ್, ಅಲ್ಲೇ ಗೊತ್ತಾಗ್ಬಿಡುತ್ತೆ ನಿಮಗೆ.
ಓಕೆ
ಮೋರ್ ದೆನ್ 50% ಜನ ಇದು ಇಷ್ಟಪಡ್ತಿಲ್ಲ ಅಂದರೆ ಬೇಡ ಇದು, ಅಲ್ವಾ?
ಓಕೆ ಓಕೆ ಫೈನ್ ಸರ್. ನಾನು ಹೇಳೋದು ಪ್ರಜಾಕೀಯ ಒಂದು ಪಕ್ಷ ಕಟ್ಟಿದ್ದೀರಾ, ಎಲ್ರಿಗೂ ಒಂದು ಪ್ಲಾಟ್ಫಾರ್ಮ್ ಕೊಡ್ತಾ ಇದ್ದೀರಾ. ನಿಮಗೆ CM ಆಗೋ ಆಸೆ ಇಲ್ಲ, ಅಧಿಕಾರಕ್ಕೆ ಬರೋ ಆಸೆ ಇಲ್ಲ, MLA election ನಿಂತ್ಕೊಳ್ಳೋ ಆಸೆ ಅಂತೂ ಇಲ್ವೇ ಇಲ್ಲ. ನಾನು ಹೇಳೋದು ಒಂದು ಪ್ಲಾಟ್ಫಾರ್ಮ್ನ ಕ್ರಿಯೇಟ್ ಮಾಡಿಕೊಟ್ಟ ಮೇಲೆ ಒಂದಷ್ಟು ಜನ ಎಲೆಕ್ಟೆಡ್ ಆಗ್ತಾರೆ. ಕರ್ನಾಟಕದಲ್ಲಿ ನಾಳೆ ಪ್ರಜಾಕೀಯ ಪಕ್ಷ ಅಧಿಕಾರಕ್ಕೆ ಬಂತು ಅಂತಂದಾಗ ನಿಮ್ಮ ಪಾರ್ಟಿಯಿಂದ ಎಲೆಕ್ಟ್ ಆದವರೇ ನಿಮ್ಮ ಮಾತು ಕೇಳಿಲ್ಲ ಅಂತಂದರೆ ಅದಕ್ಕೇನಾಗುತ್ತೆ?
ಅದಕ್ಕೆ ನಾನು ಹೇಳ್ತಿರೋದು, ಅದಕ್ಕೆ ನಾನು ಜನರ ಜೊತೆ ಇರ್ತೀನಿ ಅಂತ ಹೇಳ್ತಿರೋದು.
ಓಕೆ.
ನಾನು ಮತ್ತೆ ಅವ್ರ ಜೊತೆ ಹೋಗಲ್ಲ, ನಾನು ಜನರ ಜೊತೆ ಯಾಕೆ ಇರ್ತೀನಿ ಅಂದರೆ
ಅಲ್ಲ, ಪಾರ್ಟಿಗೆ ಸುಪ್ರೀಂ ಯಾರಾಗಿರ್ತಾರೆ ಆಗ?
ಜನಗಳೇ ಸುಪ್ರೀಂ ಇದರಲ್ಲಿ.
ಓಕೆ.
ಸಿ ಪಾರ್ಟಿಲಿ ಹೈಕಮಾಂಡ್ ಜನಗಳೇ ಅಂತ ಹೇಳ್ತಾ ಇರೋದು. ನಾನೊಬ್ಬ ಪ್ರೆಸಿಡೆಂಟಾಗಿ ವರ್ಕ್ ಮಾಡ್ತೀನಿ ಅಷ್ಟೇ. ನಾನಿಲ್ಲಿ ಕೇಳಿ, ನೀವು ಅಂದಂಗೆ ಇವಾಗ ಅವ್ನು ಯಾರೋ ಒಬ್ಬ ನಾಳೆ ಯಾವುದೋ ಒಂದು ಇನ್ನೊಂದು ಪಕ್ಷಕ್ಕೆ ಜಂಪ್ ಆಗಿ ಹೋಗ್ಬಿಡ್ಬೋದು.
ಹೌದು.
ಆ ಟೈಮಲ್ಲಿ ನಿಜವಾದ ಪ್ರೊಟೆಸ್ಟ್ ಆಗಬೇಕು. ಆ ಟೈಮಲ್ಲಿ ನಾನು ಹೋಗಿ ರೋಡಲ್ಲಿ ಕೂತ್ಕೊತೀನಿ, ನನ್ನ ಜೊತೆ ಆ ಪ್ರೊಟೆಸ್ಟಲ್ಲಿ ಜನ ಸೇರಬೇಕು, ಅದು ರೆಸ್ಪಾನ್ಸಿಬಿಲಿಟಿ ಎಲ್ಲರೂ ತೊಗೊಬೇಕು. ಯಾಕಂದ್ರೆ ನಾನು ಈ ವಿಚಾರಕ್ಕೆ ಓಟ್ ಹಾಕಿದ್ದೀನಿ, ನೀನು ಹೆಂಗೆ ಇದನ್ನು ಬಿಟ್ಟು ನಾನು ಈ ವಿಚಾರಕ್ಕೆ ಓಟ್ ಹಾಕಿ ಈ ವಿಚಾರದಲ್ಲಿ ಬದ್ಧನಾಗಿರಬೇಕು.
ಅಂದರೆ ಈ ಥರದ್ದೆಲ್ಲ ಆಗುತ್ತೆ ಅನ್ನೋದಕ್ಕೆ ಆಲ್ರೆಡಿ ರೆಡಿ ಇದ್ದಾರೆ ಉಪೇಂದ್ರ ಅವರು.
ಏನು
ಈ ಥರದ್ದು ಏನಾದ್ರು ಆದರೆ ಅದಕ್ಕೆ ರೆಡಿ ಇದ್ದಾರೆ ಉಪೇಂದ್ರ ಅವರು. ಅಂದರೆ ಉಪೇಂದ್ರ ಅವ್ರ ಪಕ್ಷದಿಂದ ಯಾರಾದರೂ ಗೆದ್ದು ಉಲ್ಟಾ ಆಯಿತು ಅಂತಂದರೆ
ನಾನು ರೆಡಿ ಇದ್ದೀನಿ, ನಾನು ಅಲ್ಲ ಖಂಡಿತ ಇಲ್ಲ, ಖಂಡಿತ ನಾನು ಅದನ್ನು ಡೇ ಒನ್ ಅಂತ ಹೇಳ್ತಾ ಇದ್ದೀನಿ, ಅದು ರೆಡಿ ಆಗಲೇಬೇಕು.
ಹ್ಞೂ ಹ್ಞೂ
ನಾನು ಆ ರೆಸ್ಪಾನ್ಸಿಬಿಲಿಟಿ ತೊಗೊಳ್ಳೇಬೇಕು. ಬಟ್ ನನಗೆ ಜನರ ಸಪೋರ್ಟ್ ಬೇಕಾಗತ್ತೆ. ನನ್ನ ಆ ಕಡೆ ಇಟ್ಬಿಟ್ಟ ಅಂದರೆ ಏನಾಗುತ್ತೆ ಹೇಳಿ, ಉಪೇಂದ್ರ ಮಾಡ್ತಾರೆ ಬಿಡ್ರಿ, ನೋಡ್ರಿ ಉಪೇಂದ್ರ ಕರೆಕ್ಟಾಗಿ ಸೆಲೆಕ್ಟ್ ಮಾಡಿಲ್ಲ, ಏ ನೋಡ್ರಿ ಅವ್ರಿಗೆ ಇದು ಮಾಡೋಕ್ಕೆಲ್ಲ ಎಲ್ಲ ಬ್ಲೇಮ್ ಮಾಡ್ಕೊಂಡು ಕೂತ್ಕೊಂಡು ನಾವು ಯಾರು ಬರೋದೇ ಇಲ್ಲ ಸಪೋರ್ಟ್ಗೆ.
ಓಕೆ. ಹೌದು ಹೌದು.
ಸೊ ಅದಕ್ಕೆ ಕಾನೂನಿಲ್ಲ. ನಾನು ಹೇಳ್ತಿರೋದು ಕಾನೂನು ಬರಬೇಕು, ರೈಟ್ ಟು ರೀಕಾಲ್ ಅನ್ನೋ ಕಾನೂನು ಬರಬೇಕು, ಅದಕ್ಕೊಂದು ಸ್ಟ್ರಕ್ಚರ್ ಬರಬೇಕು, ಅದಕ್ಕೊಂದು ಫ್ರೇಮಿಂಗ್ SOPಗಳು ಬೇಕು ಆ್ಯಕ್ಚುಲಿ ಪ್ರತಿಯೊಬ್ಬನಿಗೂ ಹೆಂಗೆ ವರ್ಕ್ ಮಾಡ್ತೀವಿ ಅನ್ನೋದಕ್ಕೆ ಅದೆಲ್ಲ ತರಬೇಕು ಆ್ಯಕ್ಚುಲಿ ಅಂತ.
ಓಕೆ, ಅಲ್ಲ ಅದಕ್ಕೆ ಮಾನದಂಡ ಏನು ಸರ್? ಏನು ಮಾನದಂಡ ಇಟ್ಕೊಂಡು ಒಬ್ಬ ಅಭ್ಯರ್ಥಿನ ಸೆಲೆಕ್ಟ್ ಮಾಡ್ತೀರಾ?
ಮಾನದಂಡ ಜನಗಳೇ ಮತ್ತೆ.
Okay
C again ನಾನು ಸೆಲೆಕ್ಟ್ ಮಾಡೋದು, ನಾನು ಡಿಸೈಡ್ ಮಾಡೋದು, ಇವರನ್ನು ಭಾಳ ಚೆನ್ನಾಗಿ ಮಾತಾಡೋದು ಅದೆಲ್ಲ ಅಲ್ಲಿ ಏನಲ್ಲಿ ಕಾನ್ಸ್ಟಿಟ್ಯೂಷನಲ್ಲಿ ಭಾಳ ಪರ್ಫೆಕ್ಟಾಗಿ ಹೇಳಿದರೆ ಯಾರು ಬೇಕಾದ್ರೆ ಎಲೆಕ್ಷನ್ ನಿಂತ್ಕೊಬೋದು, ವಿದ್ಯಾರ್ಹತೆ ಬೇಕಾಗಿಲ್ಲ, ಯಾಕಂದ್ರೆ ಅದಕ್ಕೆ ಬೇರೆ ಇದೆ, ಅಡ್ಮಿನಿಸ್ಟ್ರೇಷನಲ್ಲಿ ಇರ್ತಾರೆ.
ಓಕೆ ಓಕೆ ಓಕೆ
ಓಕೆನಾ? ಅವನು ಪೀಪಲ್ ರೆಪ್ರೆಸೆಂಟೇಟಿವ್ ಅಂದಾಗ ನಾನು ಅದೇ ಹೇಳಿದ್ದೀನಿ, ಹೋಗಿ ಜನರ ಹತ್ರ ಹೋಗಿ ಮೀಟ್ ಮಾಡಿ, ಈ ವಿಷಯಗಳು ಹೇಳಿ, ಈ 5 ಕಂಡೀಷನ್ ಪ್ರಕಾರ ನಾನು ಕೆಲಸ ಮಾಡಿದ್ದೀನಿ, ನನಗೆ ಓಟ್ ಹಾಕಿ ಅಥವಾ ನನಗೆ ರೆಕಮೆಂಡ್ ಮಾಡಿ ನಂಗೆ ಸೀಟ್ ಕೊಡ್ತಾರೆ ಅಂತ.
okay okay.
ಅವಾಗ ಜನಕ್ಕೂ ಅರ್ಥ ಆಗಿರುತ್ತೆ ಅದು.
ಅಲ್ಲ, ಅದೇ ಥರದ ಒಂದು ಕಾನ್ಸ್ಟಿಟ್ಯೂನ್ಸಿಲಿ ಒಂದು ಇಬ್ಬರು ಮೂರು ಜನ ಆಕಾಂಕ್ಷಿಗಳಿದ್ರು ಅಂತ ಅನ್ಕೊಳ್ಳೋಣ.
ಯಾರು ಹೆಚ್ಚಿಗೆ ಜನ ಕನ್ವಿನ್ಸ್ ಮಾಡಿ ಬಂದಿರ್ತಾರೋ ಅವರಿಗೆ ನಾವು ಇದು ಮಾಡ್ತೀವಿ ಅಷ್ಟೇ.
ಓಕೆ, ಅಲ್ಲ ಅದನ್ನು ನೀವು ಹೆಂಗೆ ಕನ್ಸಿಡರ್ ಮಾಡ್ತೀರಾ ಅಂತ?
ಅಲ್ಲ, ಹೆಚ್ಚಿಗೆ ಜನ ಇವಾಗ ಅದು ಮತ್ತೆ ಡೆಮಾಕ್ರೆಟಿಕ್ ವೇ ಅದು.
ಅದಕ್ಕೂ ವೋಟಿಂಗ್ ಸಿಸ್ಟಮ್ ಆ ಥರದ್ದು ಏನಾದ್ರು ಇಟ್ಟು.
ಅಲ್ಲ ಅಲ್ಲ, ನನಗೆ ವಿಡಿಯೋಸ್ ಕಳಿಸ್ತಾರೆ, ಸೈನ್ ತೊಗೊಂತಾರೆ ಜನಗಳ ಹತ್ರ.
ಓಕೆ ಓಕೆ ಓಕೆ
ಈಗ ಒಂದು 1000 ಜನನ ಕಾಂಟ್ಯಾಕ್ಟ್ ಮಾಡಿರೋ ನಾವು ರ್ಯಾಂಡಮಾಗಿ ಚೆಕ್ ಮಾಡ್ತೀವಿ, ಇವ್ರು ಬಂದಿದ್ರ, ನಿಮ್ಗೆ ಕರೆಕ್ಟಾಗಿ ಹೇಳಿದ್ದಾರೆ, ಏನು ವಿಷಯ ಹೇಳಿದ್ರು ಅಂತ.
ಓಕೆ. ಹ್ಞೂ ಹ್ಞೂ
ಆ ಥರ ಚೆಕಿಂಗ್ ಪ್ರೋಸೆಸ್ ಇರುತ್ತಷ್ಟೇ.
ಹ್ಞೂ ಹ್ಞೂ.
ಯಾರು ಅತಿ ಹೆಚ್ಚು ಜನರ ಹತ್ರ ಒಪಿನಿಯನ್ ತೊಗೊಂಬಂದಿರ್ತಾರೋ ಅವ್ರಿಗೆ ನಾವು ಟಿಕೆಟ್ ಕೊಡ್ತೀವಿ. ಅಂದರೆ ಜನನೇ ಕೊಟ್ಟಂಗೆ.
ಅಂದರೆ ಒಂದು ಜನಪ್ರಿಯ ವ್ಯಕ್ತಿಗಳಿಗೆ ಅನ್ನೋ ಥರ.
ಜನಪ್ರಿಯ ಅಲ್ಲ, ಜನರ ಹತ್ರ ಕಾಂಟ್ಯಾಕ್ಟ್ ಮಾಡಿದವನಿಗೆ.
ಓಕೆ,
ನಾಳೆ ಜನಪ್ರಿಯ ವ್ಯಕ್ತಿ ರೋಡ್ಗೆ ಹೋಗೋಕ್ಕೆ ರೆಡಿ ಇರಲ್ಲ, ಅವನು ಜನರ ಕೈಗೆ ಸಿಗೋ ವ್ಯಕ್ತಿ, ಅದು ಜನಪ್ರಿಯ ಅಂದರೆ.
ಓಕೆ, ಜನರ ಕೈಗೆ ಸಿಗೋ ವ್ಯಕ್ತಿಗೆ. ಓಕೆ ಓಕೆ, ಜನರ ಕೈಗೆ ಯಾರು ಸಿಗ್ತಾನೋ ಅವ್ನು ಜನಪ್ರಿಯ.
ಜನಪ್ರಿಯ ಅಂದರೆ ಏನು ಸೆಲೆಬ್ರಿಟಿ ಅಲ್ಲ. ಹೌದು, ಖಂಡಿತ.
ಓಕೆ, ಅದೇ ಮಾನದಂಡದ ಮೇಲೆ ಸೆಲೆಕ್ಷನ್ ಮಾಡ್ಕೊಂಡು ಹೋಗ್ತೀರಾ.
ಹೌದು ಹೌದು.
ಓಕೆ ಸರ್, ಈಗ ಪ್ರೆಸೆಂಟು ನೀವು ಯಾವ ಪಕ್ಷದವ್ರನ್ನ ಕೂಡ ಅಪೋಸ್ ಮಾಡಲ್ಲ, ಅಂದರೆ ಡೈರೆಕ್ಟಾಗಿ ಅಪೋಸ್ ಮಾಡಲ್ಲ, ಆ ಪಾರ್ಟಿ ಸರಿ ಇಲ್ಲ, ಈ ಪಾರ್ಟಿ ಸರಿ ಇಲ್ಲ, ಈ ಥರದ್ದು ಯಾವುದೂ ಆಗಲ್ಲ. ಆದರೆ ಎಲ್ಲೋ ಒಂದು ಕಡೆ ಇಂಡೈರೆಕ್ಟ್ ಆಗಿ ಲೈಕ್ ಪ್ರೆಸೆಂಟ್ ವ್ಯವಸ್ಥೆ ಸರಿ ಇಲ್ಲ, ಇದು ಸರಿ ಹೋಗಬೇಕು, ಇದು ಸರಿ ಹೋಗಬೇಕು, ಇದು ಸರಿ ಹೋಗಬೇಕು, ಈ ಥರ ಪಾಯಿಂಟ್ ಔಟ್ ಮಾಡಿ ಹೇಳ್ತೀರಾ. ಬಟ್ ಅದಕ್ಕೆ ಅದ್ರ ಹಿಂದಿನ ಕಾರಣ ಬಂದು ಈಗ ಯಾರು ಆಡಳಿತ ನಡೆಸ್ತಾ ಇದ್ದಾರೆ ಅಥವಾ ಇಷ್ಟು ವರ್ಷ ಯಾರು ಆಡಳಿತ ನಡೆಸ್ಕೊಂಬಂದರು ಅವರೇ ಆಗಿರ್ತಾರೆ. ಬಟ್ ನೀವು ಡೈರೆಕ್ಟಾಗಿ ಒಂದು ಪಕ್ಷದ ಬಗ್ಗೆ ಓಕೆ ಓಕೆ
ಭಾಳ ಭಾಳ ತಪ್ಪು ತಿಳ್ಕೊಂಡಿದ್ದೀರ ನೋಡಿ. ಇಲ್ಲೇ ನಾವು ಮಿಸ್ಲೀಡ್ ಆಗಿರೋದು. ನಾವು ಸೆಲೆಕ್ಟ್ ಮಾಡಿರೋ ಒಂದು ತಪ್ಪು. ನೀವು ಒಂದು ಮನೇಲಿ ಕೆಲಸದವ್ನು ಇಟ್ಕೊಂತೀರ, ಅವ್ನು ದಿನ ನಿಮ್ಮಲ್ಲಿ ಕದೀತಾ ಇರ್ತಾನೆ, ನಿಮ್ಮ ಮನೆ ಸರಿಯಾಗಿ ನೋಡ್ಕೊತಾ ಇರಲ್ಲ.
ಓಕೆ.
ನೀವೇನು ಬ್ಲೇಮ್ ಮಾಡ್ತೀರಾ, ಅವ್ನು ಸರಿ ಇಲ್ಲ, ಅವ್ನು ಸರಿ ಇಲ್ಲ, ಬ್ಲೇಮ್ ಅವ್ನು ತೆಗೆದಾಕಕ್ಕೆ ರೆಡಿ ಇಲ್ಲ.
ಹ್ಞೂ ಹ್ಞೂ.
ನೀವು ಕರೆಕ್ಟಾಗಿರೋನು ಇಟ್ಕೊಳ್ಳೋಕ್ಕೆ ರೆಡಿ ಇಲ್ಲ.
ಓಕೆ.
ಅವ್ನು ನಿಮ್ಮನ್ನು ಅವ್ನ ಕೆಲ್ಸಕ್ಕೆ ಇಟ್ಕೊಳ್ಳೋ ಟೈಮಲ್ಲಿ ನೀವೇನು ಮಾಡ್ತೀರಾ, ಅವನೊಂದಷ್ಟು ಜನ ಕರ್ಕೊಂಬರ್ತಾನೆ ಆರ್ಟಿಸ್ಟ್ನ, ಅವ್ರ ಕೈಲಿ ಹೇಳಿಸ್ತಾನೆ, ಇವ್ನು ಸೂಪರ್ ಅಂತ.
ಹ್ಞೂ ಹ್ಞೂ. ಓಕೆ
ಅಥವಾ ನಿಮ್ಮ ಮಾಧ್ಯಮದಲ್ಲೆಲ್ಲ ಬಂದು ಕೂತ್ಕೊಂತಾನೆ, ನೋಡಿ ಸರ್ ನಾನು ಹಿಂಗೆ ಕಾರ್ ಓಡಿಸ್ತೀನಿ ಅಂತ, ನೀವು ಅದನ್ನು ನೋಡ್ತೀರಾ.
okay ಓಕೆ
ಅವನೊಂದು 1000 ಕೋಟಿ ಖರ್ಚು ಮಾಡ್ತಾನೆ, ಓಕೆನಾ, ಅದನ್ನು ನೋಡಿ ಓಟ್ ಹಾಕ್ತೀರಾ.
ಓಕೆ ಓಕೆ
ತಪ್ಪು ಯಾರ್ದು?
ಓಕೆ.
ಯಾರ್ದು ಹೇಳಿ?
ಒಪ್ಕೊಳಕ್ಕೆ ರೆಡಿ ಇಲ್ಲ.
ಹೌದೌದು, ಅಂದರೆ ದುಡ್ಡು ತಗೊಂಡು ಯಾರೇ ಓಟ್ ಹಾಕಿದ್ರು ಅದು ಅವ್ರು ತಪ್ಪಾಗತ್ತೆ.
ಪ್ರತಿ ಸತಿ ಹೇಳ್ತಾರೆ, ನೀವು ಪಾರ್ಟಿಗಳನ್ನ ಬೈಯಲ್ಲ, ನೀವು ಆಡಳಿತನ ಬೈಯಲ್ಲ, ಅವ್ರನ್ನ ಬೈಯಲ್ಲ, ಇವ್ರನ್ನ ಬೈಯಲ್ಲ.
ಓಕೆ
ನನಗೆ ಮೂಲ ಹುಡ್ಕೊಂಡೋದಾಗ ವಾಪಸ್ ನಾನೇ ಬರ್ತೀನಿ, ಪ್ರಜೆಗಳೇ ಬರ್ತೀವಿ, ನಾವು ತಾನೇ ಮಾಡಿರೋದು ಇದನ್ನು.
ಓಕೆ,
ಯಾಕೆ ಬೈತೀರಾ ನೀವು? ಕ್ರಿಯೇಟರ್ ಯಾರು ಇದಕ್ಕೆ
ಅಂದರೆ ಈಗ ಅವ್ರನ್ನ ದೂಷಿಸೋ ರಾಜಕೀಯ ಪಾರ್ಟಿಗಳನ್ನ ದೂಷಿಸೋ ಬದಲು ಜನರಿಗೆ ಬುದ್ಧಿ ಹೇಳೋಣ ಅಂತನ.
ಅಲ್ವಾ? ನೀವು ಮತ್ತೆ ಎಲ್ಲಿಂದ ಕರೆಕ್ಷನ್ ಆಗೋದು ಇದು ಹೇಳಿ
ಓಕೆ, ಡನ್. ಹೌದು ಹೌದು, ನಿಜ.
ಅಷ್ಟೇ. ನೀವು ಇಷ್ಟು ಅರ್ಥ ಆಗ್ಬಿಟ್ರೆ ಸಾಕು.
ಓಕೆ, ಇನ್ನು ಸರ್ ಪೊಲಿಟಿಕಲಿ ಒಂದು ಸೈಡ್ ಇಟ್ಬಿಟ್ಟು ಈಗ ಸಿಸ್ಟಮ್ ಒಳಗಡೆ ಹೋಗೋಣ. ಈ IAS ಆಫೀಸರ್ಗಳಾಗಿರ್ಬೋದು, IPS ಆಫೀಸರ್ಗಳು, ಅಂದರೆ ಜನರ ಸೇವಕರು, ಜನರ ಸೇವೆ ಮಾಡೋಕ್ಕೆ ಇರೋ ಅಧಿಕಾರಿಗಳು, ಅಲ್ಲೂ ಕೂಡ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ, ತುಂಬಿ ತುಳು.
ಯಾಕೆ ಯೋಚನೆ ಮಾಡಿದಿರ ನೀವು ಯಾಕೆ ಅಂತ? ನೀವೆಲ್ಲ ಯಂಗ್ಸ್ಟರ್ಸ್, ಏನು ಕಾರಣ ಏನು ಹೇಳಿ?
ಅದೇ ಇದೆ ಇದೆ ನೀವು ಹೇಳಿದ್ದೇ ಕಾರಣ, ಅದೇ ಸಿಸ್ಟಮ್ ನಾವೇ ಮಾಡ್ಕೊಂಡಿರೋದು, ನಾವೇ ಕೈಯಾರೆ ಮಾಡ್ಕೊಂಡು.
ಹೆಂಗೆ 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 ಹೇಳಿ?
ಕರೆಕ್ಟ್, ನೀವು ಹೇಳ್ದಂಗೆ ದುಡ್ಡು ಇಸ್ಕೊಂಡು ಓಟ್ ಹಾಕೋದು, ಎಣ್ಣೆ ಕೊಡ್ತಾರೆ ಅಂತ ಓಟ್ ಹಾಕೋದು
ಬಟ್ ಅವ್ರಿಗೂ ಅಧಿಕಾರಿಗಳಿಗೆ ಏನು ಸಂಬಂಧ?
ಅಲ್ಲ. ಬಟ್ ಆದರೂ ಅಲ್ಲಿ ಕರಪ್ಷನ್ ಇದೆಯಲ್ಲ ಸರ್, ಅದು ಗೊತ್ತು.
ಯಾಕೆ ನೋಡಿ ನೋಡಿ ಕೇಳಿ ನೋಡಿ, ನಿಮಗೆ ನಾನು ಹೇಳಿದ್ದು ತುಂಬ ಜನರು ಈ ದೇಶದಲ್ಲಿ ವಿಚಾರಗಳನ್ನ ಕಿಲ್ ಮಾಡಿಬಿಟ್ಟಿದ್ದಾರೆ.
ಅದೇ ಅದನ್ನ ಹೆಂಗೆ ಕರೆಕ್ಟ್, ಅದನ್ನ ಹೆಂಗೆ ಸರಿ ಮಾಡೋದು?
ಯಾಕೆ ಗೊತ್ತಾ? ನಿಮ್ಗೆ ಹೇಳ್ಕೊಟ್ಟಿರೋದು ಎ ಫಾರ್ ಅಂದರೆ ತಲೆಯಲ್ಲಿ ಏನು ಬರುತ್ತೆ ಹೇಳಿ?
Apple, B for ball, C for cat.
ಹಾಂ ಅಲ್ವಾ?
S.
ಯಾಕೆ ಹೇಳಿ? ನಿಮ್ಗೆ ಎ ಫಾರ್ ಅಮೆರಿಕ ನೀವು ಹೇಳೋದೇ ಇಲ್ಲ, because you are tuned, you are taught like that. ನೀನು ಹಿಂಗೆ ಹೇಳಬೇಕು ಅಂತ ನಿಮಗೆ ವಿಚಾರ ಮಾಡೋಕ್ಕೆ ಬಿಟ್ಟೇ ಇಲ್ಲ ಎಜುಕೇಷನ್ ಸಿಸ್ಟಮ್ಮು. ಇವತ್ತು ನಿಮಗೆ ಗೊತ್ತೇ ಇಲ್ಲ ನಮ್ಮದು ಏನು ಸಿಸ್ಟಮು, ಯಾಕೆ ಅಧಿಕಾರಿಗಳು ಎಲ್ಲೋ ಇಲ್ಲಿ ಲಂಚ ತೊಗೊತಾರೆ, ಅಲ್ಲಿ ಲಂಚ ತೊಗೊತಾರೆ ಅಂತ ನಾವು ಕೂಗಾಡ್ತಾ ಇರ್ತೀವಿ.
ಹ್ಞೂ ಹ್ಞೂ
ನೀವು ಪಾಲಿಟಿಕ್ಸ್ನೇ ಬಿಸ್ನೆಸ್ ಮಾಡಿದ್ದೀರಾ, ಸಾವಿರಾರು ಕೋಟಿ ಎಲ್ಲರೂ ನೋಡ್ತಾ ಇದ್ದಾರೆ. ಈ ಪಾರ್ಟಿ ಫಂಡ್ ಅಷ್ಟಿದೆ, ಆ ಪಾರ್ಟಿ ಫಂಡ್ ಅಷ್ಟೊಂದು ದುಡ್ಡು ಹಾಕ್ತಾರೆ, ಒಬ್ಬೊಬ್ಬ ಏನೋ 20 ಕೋಟಿ ಖರ್ಚು ಮಾಡ್ದ, 30 ಕೋಟಿ ಖರ್ಚು ಮಾಡ್ದ ಅಂತಾರೆ.
ಹೌದು.
ಇದೆಲ್ಲ ಆದಾಗ ಏನಾಗುತ್ತೆ, ಅವ್ನು 30 ಕೋಟಿ ಖರ್ಚು ಮಾಡಲ್ಲ ಹೋದಾಗ ಅವ್ನು ಏನು ಮಾಡ್ತಾನೆ ಹೇಳಿ? ಫಸ್ಟ್ ಆಫೀಸರ್ ತನಗೆ ಬೇಕಾದವನು ಹಾಕಂತಾನೆ, ಅವನ ಹತ್ರ 5 ಕೋಟಿ 10 ಕೋಟಿ ಇಸ್ಕೊಂಡು ಆ ಜಾಗ ಕೊಡ್ತಾನೆ. 10 ಕೋಟಿ ತೊಗೊಂಡು ನಾನು ಏನು ಮಾಡ್ತಾನೆ?
ಎಸ್, ಹಿಂಗೆ ಕೊಟ್ಟು ಕೊಟ್ಟು ದುಡ್ಡಿಗೆ ಬಂದರೆ ಅದನ್ನ ದುಡ್ಡು ವಾಪಸ್ ತಗೊಳ್ಳೋದು ಹೆಂಗೆ ನೋಡ್ತೀವಿ.
ಕರೆಕ್ಟಾ?
ಎಸ್
ಕರೆಕ್ಟಾ? ಇವಾಗ ಎಲ್ಲಿಂದ ಸ್ಟಾರ್ಟ್ ಆಗಿದೆ ಇದು ಪ್ರಾಬ್ಲಮ್ಮು?
ಎಸ್, ಬುಡದಿಂದನೇ ಸ್ಟಾರ್ಟ್ ಆಗಿದೆ.
ಮತ್ತು ನಾವು ತಾನೇ ಅದು.
ಹೌದು.
ಯಾಕೆ ಬೈಬೇಕು ನಾನು ಬೇರೆಯವ್ರನ್ನ?
ಓಕೆ,
ಲಾಜಿಕ್ಲೆಸ್ ಅಲ್ವಾ ಅದು ಬೇರೆಯವ್ರನ್ನ ಬೈಯೋದು?
ಅಲ್ಲ, ಆ ಸಿಸ್ಟಮನ್ನು ಆ ಥರ ಇರೋದನ್ನ ಸರಿ ಮಾಡೋದಕ್ಕೆ ಏನೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ ನೀವು ಅಂತ?
ಮತ್ತು ಇದೇ ಜನಗಳೇ, ನಾನೇನು ಪ್ಲ್ಯಾನ್ ಮಾಡೋದು? ನಾನು ಜನರ ಹತ್ರನೇ ಮತ್ತೆ ಕೇಳಬೇಕು.
ಓಕೆ,
ನೋಡಿ, ನಿಮಗೋಸ್ಕರ ಒಂದು ಪಕ್ಷ ಮಾಡಿ ನೋಡಿ, ಈ ಸಿಸ್ಟಮ್ ತರೋಣ.
ಅಲ್ಲ ನಾನು ಹೇಳ ಸರ್, ಈಗ ಪ್ರಜಾಕೀಯದಿಂದ ಗೆಲ್ತಾರೆ ಒಂದು ಸಿಸ್ಟಮ್, ಅಂದರೆ ಜನ ಇವಾಗ ಕಂಪ್ಲೀಟ್ ಪ್ರಜಾಕೀಯಕ್ಕೆ ಒಂದು ಬಹುಮತ ಕೊಡ್ತಾರೆ ಅಂತಲೇ ಇಟ್ಕೊಳ್ಳೋಣ. ಆದರೆ ರಾಜಕೀಯ ನಾಯಕರುಗಳು ಅಂತ ಏನಿದ್ದಾರೆ ಅವ್ರು ಚೇಂಜ್ ಆಗ್ತಾರೆ, ಪ್ರಜಾಕೀಯದಿಂದ ಪ್ರಜಾ ಸೇವಕರು ಬರ್ತಾರೆ. ಆದರೆ ಒಳಗಡೆ ಇರುವಂಥ ಸಿಸ್ಟಮ್ ಹಾಗೆ ಇರುತ್ತೆ. ಅದಕ್ಕೆ ಬಿಸಿ ಮುಟ್ಸೋದಕ್ಕೆ ಏನೆಲ್ಲ ಪ್ಲಾನ್ಗಳು ಮಾಡ್ಕೊಂಡಿದ್ದಾರೆ ಅಂತ?
ಅಲ್ಲ, ಸಿಸ್ಟಮ್ ಆಟೋಮೆಟಿಕ್ಕಾಗಿ ಸರಿ ಹೋಗುತ್ತಲ್ಲ. ಈಗ ಹೇಳ್ತೀನಿ ಕೇಳಿ, ನೀವು ಏನು ದುಡ್ಡು ಇನ್ವೆಸ್ಟ್ ಮಾಡಿದೆ, ನೀವು ಒಂದು MLA ಗೆದ್ರಿ ಅಂದ್ಕೊಳ್ಳಿ, your investment is only 25,000.
Okay
ಅಂದರೆ 25,000 ನಿಮ್ಗೆ ಅದು ಸ್ಯಾಲ್ರಿಲಿ ಬಂದ್ಬಿಡುತ್ತೆ. ನಿಮಗೆ ನೀವೊಂದು ಡೆಪಾಸಿಟ್ ಇಡೋದು, ಆ ಡೆಪಾಸಿಟ್ ವಾಪಸ್ ಬಂದ್ಬಿಡುತ್ತೆ ನೀವು ಗೆದ್ದರೆ.
okay ಓಕೆ
ಅರ್ಥ ಆಯ್ತಾ? ನೀವು ಫ್ರೀಯಾಗಿ ಗೆದ್ರಿ, ನಿಮಗೆ ಸಂಬಳ ಬರ್ತಾ ಇದೆ 2 ಲಕ್ಷ.
ಓಕೆ,
2 ಲಕ್ಷ is a big thing for youths, correct ಅಲ್ವಾ?
ಹೌದು. Every month 2 lakh. Yes,
2 lakhs ಬರ್ತಾ ಇದೆ. ನೀವು ಒಂದು ಸಿಸ್ಟಮ್ ಇದೆ, ಅದೇ ಥರ ವರ್ಕ್ ಮಾಡಬೇಕು ಅಂದಾಗ ನೀವು ಅದೇ ಥರ ವರ್ಕ್ ಮಾಡಬೇಕು. ನೀವು ಜನಕ್ಕೆ ಆನ್ಸರಬಲ್ ಆಗಿರ್ತೀರ. ಅವಾಗ ನೀವು ಯಾರೋ ಆಫೀಸರ್ ಕರಪ್ಟ್ ಆಗಕ್ಕೆ ಬಿಡಲ್ಲ, ಅಲ್ಲಿ ಅವನು ದುಡ್ಡು ಇಸ್ಕೊಂಡು ಹಾಕಕ್ಕೆ ಬಿಡಲ್ಲ, ಅವನ್ನ ಟ್ರಾನ್ಸ್ಫರ್ ಮಾಡಲ್ಲ ಸುಮ್ಮ ಸುಮ್ಮನೆ. ಅರ್ಥ ಆಯ್ತಾ? ಇವ್ನು ಕರೆಕ್ಟ್ ಆಗ್ತಿದ್ದಂಗೆ ಎಲ್ಲ ಟಕ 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 ಕೆಳಗರು ಕರೆಕ್ಟ್ ಆಗುತ್ತೆ.
If in case ಅದು ನಿಜವಾಗ್ಲೂ ಆಗುತ್ತೆ ಅಂತ ಅನ್ಸುತ್ತಾ ಸರ್ ನಿಮಗೆ? ಅದು ಎಷ್ಟು ಟೈಮ್ ಬೇಕಾಗ್ಬೋದು ಅಂತ ಈ ಟರ್ಮಲ್ಲಿ ಆಗ್ಬಿಡುತ್ತೆ?
ಅಲ್ಲ ಕೇಳಿ, ಅದು ಬಿಟ್ಬಿಡಿ, ಅದಾಗುತ್ತೆ ಬಿಡುತ್ತೆ ಬಿಟ್ಬಿಡಿ, ನಾವಾಗ್ತೀವೋ ಫಸ್ಟ್ ಕ್ವಶನ್ ಮಾಡ್ಕೊಳ್ಳೋಣ ಅಷ್ಟೇ.
ಓಕೆ ಓಕೆ, ಎಸ್, ನಾನು I am ready.
ಫಸ್ಟ್ ಅದಾಗಿ rest of the things leave it to God.
Okay okay
ನಾನು ಅದು ಸರಿ ಹೋಗಲ್ಲ ಅಂತ, ನಾನು ಸರಿ ಹೋಗಲ್ಲ ಅನ್ನೋದು ಎಷ್ಟು ಮಟ್ಟಿಗೆ ಕರೆಕ್ಟು?
ಓಕೆ
ನಮ್ಮ ಕೈಲಿರೋದೇನು ಹೇಳಿ, ನನ್ನ ಕೈಲಿರೋದೇನು, ನಾನು ಒಂದು ಪ್ರಯತ್ನ ಪಡಬೇಕಷ್ಟೇ.
ಓಕೆ.
ನಾಳೆ ಅದು ಆಗುತ್ತೋ ಬಿಡುತ್ತೋ ಅದನ್ನು ಯೋಚನೆ ಮಾಡ್ಕೊಂಡು ಆಗಲ್ಲ ಆಗಲ್ಲ ಅಂದ್ಕೊಂಡು ಹೀಗೆ ಕೂತ್ಕೊಂಡ್ಬಿಟ್ರೆ ನನ್ನ ಪ್ರಯತ್ನ ನಾನು ಮಾಡಬೇಕಲ್ವ.
ಹ್ಞೂ
ಒಂದು ಗಿಡ ಹಾಕ್ತೀನಿ, ನಾಳೆ ಇದು ಅಷ್ಟು ದೊಡ್ಡ ಮರ ಆಗುತ್ತೆ, ಪಕ್ಕದಲ್ಲಿ ನಾನು ಮರ ನೋಡ್ತೀನಿ, ಇಷ್ಟು ದೊಡ್ಡ ಮರ ಇದು ಹೆಂಗಾಗುತ್ತೆ, ಇಷ್ಟು ದೊಡ್ಡ ಮರ ಅಂತ ಕಿತ್ತಾಕ್ಬಿಡ್ತೀರಾ? ಇಲ್ಲ ಅಲ್ವಾ? ಟ್ರೈ
ಅದೇ ಒಂದಷ್ಟು ಟೈಮ್ ತಗೊಳತ್ತೆ.
ತಗೊಳ್ಳಿ ಬಿಡಿ.
ನಿಮಗೆ ಇದಕ್ಕೆ ಇಷ್ಟು ವರ್ಷ ಬೇಕಾಗುತ್ತೆ ಅಂತ ಅನ್ಸುತ್ತೆ ಸರ್ ನಿಮಗೆ?
ಗೊತ್ತಿಲ್ಲ, ನೀವು ಮನ್ಸು ಮಾಡ್ರೆ, ಎಲ್ಲ ಯುವಕರು ಮನ್ಸು ಮಾಡ್ಬಿಟ್ರೆ, ಎಲ್ಲ ಜನ ಮನ್ಸು ಮಾಡ್ರೆ ರಪ್ ಅಂತ ಚೇಂಜ್ ಆಗ್ಬಿಡುತ್ತೆ.
ಓಕೆ, ನೀವು ಈಗ ಸ್ವಲ್ಪ ಹೊತ್ತು ಮುಂಚೆ ಹೇಳಿದ್ರಿ, ಎ ಅಂದರೆ ಎಲ್ರಿಗೂ ಆ್ಯಪಲ್ ಅಂತ ಬರುತ್ತೆ, ಎ ಅಂದರೆ ಅಮೇರಿಕಾ ಅಂತ ಬರೋದಿಲ್ಲ ಅಂತ.
ನಾವು ಮನ್ಸು ಮಾಡ್ಬೇಕಷ್ಟೆ.
ನೀವು ಇದಕ್ಕೆ ಈ ಸಿಸ್ಟಮ್ಗೆ ಬರಬೇಕು ಅಂತ ಡಿಸೈಡ್ ಮಾಡಿದ್ಮೇಲೆ ಒಂದಷ್ಟು ಸ್ಟಡಿಗಳನ್ನಂತೂ ಮಾಡಿರ್ತೀರ. ಪ್ರೆಸೆಂಟ್ ನಿಮಗೆ ಯಾವ ದೇಶದಲ್ಲಿ ಎಲ್ಲ ಸರಿ ಇದೆ ಅಂತ ಅನ್ಸುತ್ತೆ?
ಅಲ್ಲ ಅಲ್ಲ ನೋಡಿ, ನಾನು ಅದೇ ಮತ್ತೆ ಹೇಳೋದು, ಎಗೈನ್ ನಾವು ಎಕ್ಸಾಂಪಲ್ಸ್ನೇ ಫಾಲೋ ಮಾಡ್ತೀವಿ. ಎ ಫಾರ್ ಆ್ಯಪಲ್ ಮತ್ತೆ ಹೇಳ್ತಾ ಇದ್ದೀರಲ್ಲ, ಹೇಳಿ
ಅಲ್ಲಲ್ಲ, ಎಕ್ಸಾಂಪಲ್ಸ್ ಅಲ್ಲ ಸರ್, ನಾನು ಹೇಳ್ತಿರೋದು ಲೈಕ್ ಯಾವುದ್ರಲ್ಲಿ ಸಿಸ್ಟಮ್ ಕರೆಕ್ಟ್ ಇದೆ, ಆ ಥರ ಸಿಸ್ಟಮ್ ಇಲ್ಲಿ ಬಂದರೆ ಇದು ಇಲ್ಲೂ ಕರೆಕ್ಟ್ ಆಗುತ್ತೆ ಅಂತ ನಿಮ್ಗೆ ಅನ್ಸುತ್ತೆ?
ಯಾಕೆ ನೀವು ಇನ್ನೊಂದನ್ನು ಹುಡುಕ್ತೀರಾ? ಸಿ, ನಾನು ಅದೇ ಹೇಳ್ತಿರೋದು, ನೀವು ಯಾಕೆ ಕಂಪೇರ್ ಮಾಡ್ಕೊತೀರಾ? ಆ ದೇಶದ ಥರ ಆಗ್ಬೇಕು, ಈ ದೇಶದ ಥರ ಆಗ್ಬೇಕು, ಬೇಡ, ನಮ್ಮ ದೇಶದ ಬೇರೆ ಇದೆ. ಇಲ್ಲಿ ಏನಾಗಬೇಕು, ನಾವು ಹೆಂಗೆ ಇನ್ವಾಲ್ವ್ ಆಗಬೇಕು, ನಮ್ಮನ್ನು ನಾವು ಹೆಂಗೆ ಸರಿ ಮಾಡ್ಕೊಬೇಕು, ನಾವು ಈ ಸಿಸ್ಟಮ್ನ ಹೆಂಗೆ ಸರಿ ಮಾಡಿ, ಸಿಸ್ಟಮ್ ಅಂದರೆ ನಾನು ನೀವು ಎಲ್ಲ ಸೇರಿ ಅಲ್ವಾ ಸಿಸ್ಟಮ್, ನಾವೆಲ್ಲ ಸರಿ ಹೋಗ್ತಾ ಹೋದರೆ ಸಿಸ್ಟಮ್ ಸರಿ ಹೋಗುತ್ತೆ.
ಅಲ್ಲ, ಬಟ್ ಒಂದಷ್ಟು ಎಕ್ಸಾಂಪಲ್ಸ್ ಕೊಡೋದಕ್ಕಾದ್ರೂ ಏನಾದರೂ ಬೇಕಲ್ಲ ಸರ್?
ಎಕ್ಸಾಂಪಲ್ ಯಾಕೆ ಕೊಡಬೇಕು ಅಂತ ನೀವು ಎಕ್ಸಾಂಪಲ್ ಕೇಳಿ ಕೇಳಿ ಅಭ್ಯಾಸ ಆಗ್ಬಿಟ್ಟಿದೆ ನಿಮಗೆ.
ಅಲ್ಲ, ಲೈಕ್ ಇವಾಗ ಒಂದು ಗೌರ್ಮೆಂಟ್ ಸ್ಕೂಲ್ನ ಹಿಂಗೆ ಮಾಡ್ಬಿಡ್ತೀನಿ, ಒಂದು ಗೌರ್ಮೆಂಟ್ ಆಸ್ಪತ್ರೆನ ಹಿಂಗೆ ಮಾಡ್ಬಿಡ್ತೀನಿ, ಈ ಥರದ್ದೆಲ್ಲ ಏನು ಇಲ್ದಲೇ ಲೈಕ್ ಗೌರ್ಮೆಂಟ್ ಹಾಸ್ಪಿಟ್ಲು, ಸ್ಕೂಲ್ಗಳು, ಎನಿಥಿಂಗ್ ಆಗ್ಬೋದು.
ಇಷ್ಟು ದಿನ ಕೇಳಿದಿರಲ್ವ ನೀವು ಆಶ್ವಾಸನೆಗಳೆಲ್ಲ, ಹಂಗೆ ಮಾಡ್ಬಿಡ್ತೀವಿ ಹಿಂಗೆ ಮಾಡ್ಬಿಡ್ತೀವಿ ಅಂತ.
ಹೌದು ಹೌದು ಹೌದು, ಯಾವುದೂ ಆಗಿಲ್ಲ, ಯಾವುದೂ ಆಗಿಲ್ಲ.
ಹಾಂ, ಯಾಕಾಗಿಲ್ಲ ಹೇಳಿ? ಎಕ್ಸಾಂಪಲ್ ಕೇಳ್ಕೊಂಡು ಕೂತಿದ್ದೀವಿ ನಾವು.
ಓಕೆ,
ನಾವು ಡ್ರೀಮ್ ವರ್ಲ್ಡಲ್ಲಿದ್ದೀವಿ ಆ್ಯಕ್ಚುಲಿ.
ಅಂದರೆ ನೀವು ಹೇಳಲ್ಲ, ಮಾಡಿ ತೋರಿಸ್ತೀರಾ?
ಅದಾಗುತ್ತದು, ನಾನು ಮಾಡಿ ತೋರ್ಸೋಕೆ ನಾನು ಯಾರು?
ಓಕೆ.
ಸಿ, ನಿಮಗೆ ಕರೆಕ್ಟ್ ಫ್ರೀಡಮ್ ಸಿಕ್ಬಿಟ್ರೆ ಅದ್ಭುತಗಳಾಗೋಗ್ಬಿಡುತ್ತೆ. ನಿಮಗೆ ನಿಜವಾದ ಕರೆಕ್ಟ್ ಡೆಮಾಕ್ರಸಿ ಬಂದರೆ. ನೀವು ಅಂದ್ಕೊಂಡಿದ್ರೆ ಸ್ಕೂಲ್ ಅಂದ್ರೆ ಹಿಂಗೆ ಇರಬೇಕು, ಏನು ಹೇಳಿ, ದೊಡ್ಡ ಬಿಲ್ಡಿಂಗ್ ಇರಬೇಕು, ಹಿಂಗಿರಬೇಕು ಅಂತ, ಇಡೀ ಜಗತ್ತೇ ಸ್ಕೂಲು ಅಂತೀನಿ ನಾನು, ಅಲ್ವಾ? ಹೆಂಗೆ ಹೇಳ್ತೀರಾ ನೀವು? ನಿಮ್ಮ ಐಡಿಯಾ ಒಂದಿದೆ, ನಂದು ಐಡಿಯಾ ಒಂದಿದೆ, ಆಗಲ್ಲ. ಈ ಜನಗಳ ಹತ್ರ ಹೋದರೆ 1000 ಐಡಿಯಾಸ್ಗಳಿದ್ದಾವೆ.
ಅಲ್ಲ, ಈ ಹಿಂದೆ ಒಂದಷ್ಟು ಫೇಸ್ಬುಕ್ ಲೈವ್ಗಳು ಬಂದಾಗ ಒಂದಷ್ಟು ಜನ ಪಬ್ಲಿಕ್ ಜೊತೆ ನೀವು ಇಂಟ್ರ್ಯಾಕ್ಟ್ ಮಾಡುವಾಗ ಒಂದಷ್ಟು ಬೆಂಗಳೂರಿನಲ್ಲಿ ಟ್ರಾಫಿಕ್ ಸಮಸ್ಯೆ ಆಗಿರ್ಬೋದು, ಆ ಚರಂಡಿ ವ್ಯವಸ್ಥೆಗಳಾಗಿರ್ಬೋದು, ಯಾರೋ ಔಟ್ ಆಫ್ ಕಂಟ್ರಿದೆಲ್ಲ ಒಂದಷ್ಟು ಸ್ಟಡಿ ಮಾಡಿ ಅದ್ರ ಮುಂದೆ ಅದನ್ನ ನಿಮ್ಮ ಮುಂದೆ ತಂದಿಟ್ಟಾಗ ನೀವು ಅದನ್ನು super.
ನಾನು ಅಲ್ಲ ಅಲ್ಲ ಇಲ್ಲ ಇಲ್ಲ, ಅವ್ರು ಔಟ್ ಆಫ್ ಕಂಟ್ರಿಲಿ ಒಂದು ಎಕ್ಸಾಂಪಲ್ ಅವ್ರು ಕೊಟ್ಟರು, ಏನೂ ಮಾಡೋಕ್ಕಾಗಲ್ಲ, ಎಕ್ಸಾಂಪಲ್ ಇಲ್ಲದೆ ಮಾತಾಡೋಕ್ಕಾಗಲ್ಲ, ಹಂಗಾಗ್ಬಿಟ್ಟಿದೆ ಇವಾಗ.
Okay okay okay
ಸರಿ, ಈ ಥರ ಮಾಡ್ರಿ ಹಿಂಗೆ ಚೆನ್ನಾಗಿರುತ್ತೆ ಅಂತ ನನ್ನ ಮುಂದೆ ಕೂತ್ಕೊಂಡು ಮಾಡಿದ್ರು.
okay
ಓಕೆ ಮಾತಾಡಿ, ನಿಮ್ಗೇನಾರ ಯಾರಿಗಾರ ಹೆಲ್ಪ್ ಆಗಿದ್ರೆ ಮಾಡಿ, ನನ್ನ ಜೊತೆ ಲೈವ್ ಮಾಡ್ತೀರಾ ಮಾಡಿ ಅಂದೆ.
ಓಕೆ, ನಿಮಗೆ ಆ ಥರದ್ದು ಯಾವುದೋ ಎಕ್ಸಾಂಪಲ್ಸ್ ಬೇಕಾಗಿಲ್ಲ, ಬಟ್ ಏನಾದ್ರು ಮಾಡಬೇಕು ಒಟ್ಟಲ್ಲಿ.
ಇಲ್ಲ, ಎಲ್ಲ ಜ್ಞಾನಗಳಿದೆ ರೀ ಇಲ್ಲಿ.
ಓಕೆ,
ಒಂದು ನಮ್ದು ಏನು ಗೊತ್ತಾ ಪ್ರಾಬ್ಲಮ್ಮು, ನಾವು ನಮ್ಮನ್ನು ನಾವು ಕೀಳರಿಮೆಯಿಂದ ನಮ್ಗೇನು ಗೊತ್ತಿಲ್ಲ, ನಮಗೇನು ಗೊತ್ತಿಲ್ಲ, ಅವ್ರಿಗೆಲ್ಲ ಎಲ್ಲ ಗೊತ್ತು ಎಲ್ಲ ಗೊತ್ತು ಅಂದ್ಬಿಟ್ಟೆ ಇವತ್ತು ಈ ಪರಿಸ್ಥಿತಿಗೆ ಬಂದಿರೋದು. ಎಜುಕೇಷನ್ ಏನೋ ಬಿಸ್ನೆಸ್ ಮಾಡಿಕೊಂಡು ಇವತ್ತು ನಿಜವಾದ ನ್ಯಾಚುರಲ್ ಫಾರ್ಮಿಂಗ್ನೆಲ್ಲ ಗೊಬ್ಬರ ಪೆಸ್ಟಿಸೈಡ್ಸ್ ಹಾಕ್ಕೊಂಡು ಹಾಳು ಮಾಡಿಕೊಂಡು, ಅದನ್ನು ಆ ದುಡ್ಡನ್ನು ಹೆಲ್ತ್ ಹಾಳು ಮಾಡಿಕೊಂಡು, ಅದನ್ನು ಹಾಸ್ಪಿಟ್ಲಿಗೆ ಕಟ್ಕೊಂಡು, ಅದನ್ನು ಬಿಸ್ನೆಸ್ ಮಾಡಿಕೊಂಡು ಎಲ್ಲ ಚೈನ್ ಲಿಂಕ್ ಆಗಿದೆ.
ಎಲ್ಲ ಚೈನ್ ಲಿಂಕ್.
ವಾಪಸ್ ಬನ್ನಿ, ಜನಕ್ಕೆ ಒಂದು ಫ್ರೀಡಮ್ ಕೊಡಿ. ನಾನು ಸಿಂಪಲ್ ಹೇಳ ನಿಮಗೆ, ಎಕ್ಸಾಮಿನೇಷನ್ ಬೇಕಾ ಬೇಡವಾ ಹೇಳಿ, ಮಕ್ಕಳನ್ನು ಸ್ಟಡಿ ಮಾಡೋದಕ್ಕೆ, ಅನಲೈಸ್ ಮಾಡೋದಕ್ಕೆ
ಇಲ್ಲಿವರೆಗೂ ನಮ್ಗೆ ತಲೆಗೆ ತುಂಬಿರೋದನ್ನ ಕನ್ಸಿಡರ್ ಮಾಡಿ ಹೇಳೋದಾದ್ರೆ ಬೇಕು ಅನ್ಸುತ್ತೆ.
ಬೇಕು ಅಲ್ವಾ?
ಹೌದು.
ನಾನು ಹೇಳಿದ್ದು ಇಂಟರ್ವ್ಯೂನೇ ಯಾಕೆ ಎಕ್ಸಾಮ್ ಆಗಬಾರ್ದು?
ಹ್ಞೂ ಹ್ಞೂ
ನೀವು ಎಕ್ಸಾಮಿನೇಷನ್ ಮಾಡಿ ಒಂದು ಸರ್ಟಿಫಿಕೇಟ್ ಕೊಡ್ತೀರಾ, ಅದು ನನ್ನ ಹತ್ರ ತರ್ತೀರಾ, ನನಗೆ ಕೆಲಸ ಬೇಕು ಅಂತ. ನಾನು ಆ ಸರ್ಟಿಫಿಕೇಟ್ ನೋಡಿ ಟಕ್ಕ ನಿಮ್ಮ ಕೆಲಸಕ್ಕೆ ತೊಗೊತೀನಾ? ಇಲ್ಲ. ನಿಮ್ಮ ನೋಡಿ ನಾನು ಇಂಟರ್ವ್ಯೂ ಮಾಡ್ತೀನಿ, ಟೆಸ್ಟ್ ಮಾಡ್ತೀನಿ, ಎಲ್ಲ ಮಾಡ್ತೀನಿ ಅಲ್ವಾ?
ಹ್ಞೂ ಇಂಟರ್ ಮಾಡೇ ಮಾಡ್ತೀರ. ಹೌದು ಹೌದು.
ನಿಮಗೆ ಜ್ಞಾನ ಬೆಳೆಸ್ಕೊಳ್ಳಿ ಸಾಕು, ಅವ್ನು ಟೆಸ್ಟ್ ಮಾಡ್ಕೊತಾನೆ.
ಹ್ಞೂ ಹ್ಞೂ
ಇಂಟರ್ವ್ಯೂನೇ ಎಕ್ಸಾಮ್ ಯಾಕೆ ಆಗಬಾರ್ದು ಎಷ್ಟೋ ವಿಷಯಗಳಲ್ಲಿ ಅಲ್ವಾ?
ಎಸ್ ಎಸ್.
ಅಷ್ಟೇ, ಆ ಥರ ಹೇಳ್ತಾ ಇರೋದು. ನಿಜ ಹೇಳ್ಬೇಕಾದ್ರೆ ಗೊತ್ತಿದೆ ಅನ್ನೋನ್ಗೆ ಏನೂ ಗೊತ್ತಿರಲ್ಲ, ಗೊತ್ತಿಲ್ಲ ಅನ್ನೋರಿಗೆ 100 ವಿಷಯ ಕಲ್ತ್ಕೊಳ್ಳೋದಿರುತ್ತೆ. ನೀವು ಜನಕ್ಕೆ ಓಪನ್ ಆಗ್ಬಿಡಿ.
ಮೌನವಾಗಿ.
ನನಗೊಂದು ಒಂದು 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 ಸಣ್ಣ ಹಳ್ಳಿ, ಹಳ್ಳಿನ ಚೆನ್ನಾಗಿ ಮಾಡಬೇಕು, ನಾನು ಉದ್ಧಾರ ಮಾಡ್ತೀನಿ ಅನ್ನೋ ಅಹಂಕಾರ ಬಿಟ್ಬಿಟ್ಟು ಬನ್ರಪ್ಪ ಎಲ್ಲ ಏನೇನು ಮಾಡ್ಬೇಕು ಹೇಳಿ ಅಂದರೆ ಅಲ್ಲಿರೋರೇ ಹೇಳ್ಬಿಡ್ತಾರೆ.
ಹ್ಞೂ ಹ್ಞೂ
ನೀವು ಹೆಂಗೆ ಮಾಡಿಬಿಟ್ಟಿರಿ ಹಳ್ಳಿಯವ್ರು ಕೇಳ್ರೆ ಒಬ್ಬೊಬ್ಬ ನನಗೆ ಸಾರಾಯಿ ಕೊಡು ಅಂತಾನ್ರಿ, ಒಬ್ಬ ಇನ್ನೊಂದು ಹೇಳ್ತಾನೆ ರೀ ಅಂತ ನೀವು ಹಂಗೆ ಸಪ್ರೆಸ್ ಮಾಡಿ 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 ಅವ್ರನ್ನ ಗೌರ್ಮೆಂಟ್ ಇರೋದು ಅವ್ನಿಗೆ ಸಾರಾಯಿ ಕೊಡೋದಕ್ಕಾಗಲಿ ಅಥವಾ ಅವ್ನ ಪರ್ಸ್ನಲ್ ಪ್ರಾಬ್ಲಮ್ಗಲ್ಲಿ ಅಲ್ಲಲ್ಲ. ನೋಡಪ್ಪ ಇಷ್ಟು ಟ್ಯಾಕ್ಸ್ ಮನಿ ಇದೆ, ಇದು ನೋಡಿ ಹಿಂಗೆ 4 ಐಟಮ್ಸ್ ಹೇಳ್ತೀರಾ ನೀವು, ನೋಡಿ ಹಿಂಗೆ ರೋಡ್ಸ್ ಮಾಡ್ಬೋದು, ಹಿಂಗೆ ಚರಂಡಿ ಮಾಡ್ಬೋದು, ಸ್ಕೂಲ್ಸ್ ಹಿಂಗೆ ಮಾಡ್ಬೋದು, ವಿದ್ಯಾಸಂಸ್ಥೆಗಳು ಹಿಂಗೆ ಮಾಡ್ಬೋದು, ಏನು ಮಾಡೋದು ಕೇಳಿದ್ರೆ ಅವ್ನಿಗೆ 5 ಆಪ್ಷನ್ ಇರೋದು. ಅವ್ನು ಯಾಕೆ 6ನೇ ಆಪ್ಷನ್ಗೆ ಹೋಗ್ತಾನೆ? ಅವ್ನಿಗೆ ಇರೋದೇ ಇಲ್ಲ ಆಪ್ಷನ್ನು ಅಲ್ವಾ? ಆ 5 ಆಪ್ಷನ್ ಅವ್ನಿಗೆ ಕೊಡಿ, ಅಟ್ಲೀಸ್ಟ್ ಅವ್ನಿಗೆ ಮಾತಾಡೋಕೆ ಬಿಡಿ, 1000 ಹೊರಗೆ ಬರುತ್ತೆ.
ಇನ್ನು ನೀವು ಹೇಳಿದ್ರಿ ಆಗಲೇ ಯಾವ ಪಕ್ಷದವ್ರನ್ನು ಬೈಯಕ್ಕೆ ನಂಗೆ ಇಷ್ಟ ಇಲ್ಲ, ಬೈಯೋದಿಲ್ಲ, ಆ ಕೆಲಸ ನಾನು ಮಾಡೋದು ಇಲ್ಲ ಅಂತ. ಆದರೆ ನೀವು ಪ್ರಪಂಚದಲ್ಲಿ ಯಾವುದೇ ಮನುಷ್ಯ ಆಗಿರ್ಬೋದು ಸರ್, ಎಷ್ಟೇ ಒಳ್ಳೆ ಕೆಲಸ ಮಾಡಿದ್ರು ಅದ್ರಲ್ಲಿ ಕೊಂಕು ಹುಡ್ಕೋರು ಇದ್ದೇ ಇರ್ತಾರೆ. ಇನ್ ಫ್ಯೂಚರ್ ಇವಾಗ ಬೇರೆ ಪಾರ್ಟಿಗಳು ನಿಮ್ಮನ್ನು ಟಾರ್ಗೆಟ್ ಮಾಡ್ದಲೇ ಇರ್ಬೋದು, ನಿಮ್ಮ ಪಕ್ಷದ ಮೇಲೆ ಅಥವಾ ನಿಮ್ಗಳ ಮೇಲೆ ಅಲಿಗೇಷನ್ ಹಾಕದಲ್ಲೇ ಇರ್ಬೋದು. ಮುಂದಿನ ದಿನಗಳಲ್ಲಿ ಅದು ಆಗೇ ಆಗುತ್ತೆ, ಅದೆಲ್ರಿಗೂ ಗೊತ್ತು. ಆರೋಪಗಳು ಪ್ರತ್ಯಾರೋಪಗಳು ಬಂದೇ ಬರುತ್ತೆ. ಅದಕ್ಕೆ ಉಪೇಂದ್ರ ಅವರು ಎಷ್ಟು ರೆಡಿ ಆಗಿದ್ದಾರೆ?
ಏನು ರೆಡಿಯಾಗಿದ್ದೀನಿ ನಾನು, ಏನು ಮಾಡಲಿ, ನಾನೇನು ಬೈಕ್ ಕಟ್ಟೋಕ್ಕಾಗತ್ತಾ ಜನರದ್ದು? ಮಾಡಲಿ.
ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಹಾಂ,
ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನಿಂದಕರಿರ್ಬೇಕಯ್ಯ ಜಗದೋಳು ಅಂತ. ಆ್ಯಕ್ಚುಲಿ ನಮ್ಮನ್ನು ನಾವು ಕರೆಕ್ಟ್ ಮಾಡ್ಕೊಬೋದು ಅವಾಗ. ಓ ಇರ್ಬೋದು, ಏನದು ಏನೋ ಒಂದು ಹೇಳ್ತಾರೆ ಅಂದ್ಕೊಳ್ಳಿ, ಜ್ಞಾನಿಗಳಂದಷ್ಟು ಹೇಳಿದ್ರೆ. ಬಟ್ ಸುಮ್ಮನೆ ಮಾತಾಡೋರು ಇದ್ದಾರೆ, ಲಾಜಿಕ್ಲೆಸ್ಸು, ಅದು ಏನೂ ಮಾಡೋಕ್ಕಾಗಲ್ಲ. ಏನು ಹೇಳಿ?
ಅಂದರೆ ಈಗ ಪ್ರೆಸೆಂಟು ನೀವು ನೋಡ್ತಾ ಇರ್ತೀರ ಸರ್, ನಿಮ್ಮ ಗಮನಕ್ಕೂ ಬಂದಿರುತ್ತೆ. ಹೆಂಗಂದರೆ ತುಂಬ ಪರ್ಸ್ನಲ್ ಆಗಿ ಹೋಗೋದು, ಅವ್ರ ಮೈಂಡ್ನ ಡೈವರ್ಟ್ ಮಾಡೋದಕ್ಕೆ ಟ್ರೈ ಮಾಡೋದು, ಅವ್ರನ್ನ ಎದುರಿಸೋಕೆ ಟ್ರೈ ಮಾಡೋದು, ಈ ಥರದ್ದೆಲ್ಲ ಆಗೇ ಆಗುತ್ತೆ. ಅಂದರೆ ಒಂದು ಒಳ್ಳೆ ಕೆಲಸ ಆಗಬೇಕು ಅಂತ ಹೇಳಿದ್ರೆ ಸಾವಿರ ಸವಾಲುಗಳಿರುತ್ತೆ, ಅದನ್ನು ಎದುರಿಸ್ಬಿಟ್ಟು ಬರ್ಬೇಕಾ ಹಾಗೆ ಆಗುತ್ತೆ. ಅದಕ್ಕೆ ಉಪೇಂದ್ರ ಅವರು ಯಾವ ಥರ ಅಂತ?
ಅಲ್ಲ, ಏನು ಗೊತ್ತಾ, ಇಲ್ಲಿ ಏನು ಅನ್ಕೊಂಡ್ಬಿಟ್ಟಿದ್ದೀವಿ ಗೊತ್ತಾ ನಾವು, ಇದೆಲ್ಲ ಇದೇನೋ ಯುದ್ಧ, ಒಂದು ಅರಮನೆ ಇದೆ ಅಲ್ಲಿ, ಅಲ್ಲಿ ಕೋಟ್ಯಾಂತರ ದುಡ್ಡಿದೆ, ಅದನ್ನ ಹೋಗಿ ರೈಡ್ ಮಾಡೋದು. ರಾಜರ ಕಾಲದಲ್ಲೇ ಇದ್ದೀವಿ ನಾವಿನ್ನು. ಒಬ್ಬ ರಾಜ ಇದ್ದಾನೆ, ಅವನ್ನ ವಾಡೋದು. ಅದೇ ಥರ ಮೀಡಿಯಲ್ಲಿ ನೀವು ಹೇಳ್ತೀರಾ, ಈ ರಾಜನ ಮೇಲೆ ಆ ರಾಜ ಯುದ್ಧ ಮಾಡಿದ್ದೀನಿ, ಯಾವ ನಾಯಕ ಗೆಲ್ತಾನೆ, ಅವನಿಗೆ ಬಾಹುಬಲಿ ಗೆಟಪ್ಪು ಆಗಿ ತೋರಿಸ್ಬಿಡ್ತೀರಾ ಆ ಕಡೆ ಈ ಕಡೆ.
ಓಕೆ.
ನಾವು ಎಲ್ಲಿದ್ದೀವಿ ಇನ್ನು? ನಾನು ಹೇಳ್ತಿರೋದು ಅಲ್ಲಿ ಏನೋ ಸಾಮ್ರಾಜ್ಯ ಇದೆ, ಅದ್ರ ಖಜಾನೆ ಕೀ ತಗೊಂಡು ನಾನು ರಾಜ್ಯಭಾರ ಆಳ್ತೀನಿ ಅನ್ನೋರಿಗೆ ಅದೆಲ್ಲ ಹೋರಾಟ ಗಿರಾಟ ಎಲ್ಲ.
ನಾನು ಅದು ಯಾವುದು ಹೇಳ್ತಿಲ್ಲ, ಯಾವ ಕೀನು ಬೇಡ, ಅದೆಲ್ಲ ಜನಕ್ಕೆ ಕೊಡಬೇಕು ಅಂತ ಹೇಳ್ತಿರೋದಷ್ಟೇ. ಜನಕ್ಕೆ ಬೇಕಾದ್ರೆ ತೊಗೊಂತಾರೆ ನೋಡೋಣ, ಜನಗಳ ಜೊತೆ ಫೈಟ್ ಮಾಡಲಿ ನೋಡೋಣ. ನನ್ನ ಟಾರ್ಗೆಟ್ ಮಾಡಿ ಪ್ರಯೋಜನ ಇಲ್ಲ ಪ್ರಜಾಕೀಯ. ನಾನು ಪ್ರಜಾಕೀಯದಲ್ಲಿ ನಾನು ಒಬ್ಬ ವ್ಯಕ್ತಿ ಅಷ್ಟೇ. ಪ್ರಜಾಕೀಯ ಅನ್ನೋದು ಐಡಿಯಾಲಜಿ, ಅದು ವಿಚಾರ, ಅದಕ್ಕೆ ಎಗನೆಸ್ಟಾಗಿ ಮಾತಾಡಲಿ.
ಬಟ್ ಏನೇ ಏನೇ ಅಲಿಗೇಷನ್ಸ್ ಬಂದರೂ ಉಪೇಂದ್ರ ತಲೆ ಕೆಡಿಸ್ಕೊಳ್ಳಲ್ಲ.
ಪ್ರಜಾಕೀಯಕ್ಕೆ ಏನೂ ಮಾಡೋಕ್ಕಾಗಲ್ಲ. ಉಪೇಂದ್ರಂಗೆ ಏನು ಬೇಕಾದ್ರೆ ಮಾಡ್ಬೋದು ನೀವು, ಪ್ರಜಾಕೀಯಕ್ಕೆ ಏನೂ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಅದು ಆಲ್ರೆಡಿ ಜನಕ್ಕೆ ಕೊಟ್ಟಾಗಿದೆ. ಅದು
ಅಲ್ಲ, ಈಗ ಪ್ರೆಸೆಂಟು ಪ್ರಜಾಕೀಯ ಅಂದರೆ ಉಪೇಂದ್ರ ಅವರು ಅನ್ನೋ ಥರ ಆಗಿದೆ.
ಆಗತ್ತೆ ನೋಡಿ, ಮತ್ತೆ ಚೇಂಜ್ ಆಗ್ಬಿಡ್ತಾನೆ ನೋಡಿ. ಪ್ರಜಾಕೀಯ ನಮ್ಮದು ಅನ್ನೋಕೆ ಶುರು ಮಾಡಿದ್ದಾರೆ ಜನ, ಅದಾಗತ್ತೆ.
ಓಕೆ,
ಫಸ್ಟ್ ಫಸ್ಟ್ ಸ್ಟಾರ್ಟ್ ಮಾಡಿದಾಗ ಅದಿರೋದು ಉಪೇಂದ್ರ ಮಾಡಿದ್ರು ಅಂತ.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು 2 ವರ್ಷ ನೋಡಿ ಪ್ರಜಾಕೀಯ ನಮ್ಮದು ಅಂತ ತೊಗೊಂಡೋಗ್ತಾರೆ ಜನ ಮುಂದೆ.
ಡನ್. ಆಮೇಲೆ ಇನ್ನೊಂದು ವಿಚಾರ ಹೇಳಿದ್ರಿ ಸರ್, ಈಗ ಯಾರೋ ಸ್ಟಾರ್ಗಳು ಬಂದು ಹೇಳ್ತಾರೆ, ಅವ್ರ ಮಾತನ್ನ ಕೇಳಬೇಡಿ, ಇವ್ರ ಮಾತನ್ನ ಕೇಳಬೇಡಿ, ಅವ್ರು ಬಂದು ಹೇಳ್ತಾರೆ ಅಂತ ಹೇಳ್ಬಿಟ್ಟು ಇವ್ನು ಸೂಪರ್ ಅಂತ ಅಂತ ಅವನಿಗೆ ಓಟ್ ಹಾಕಿದ್ರೆ ಅದು ತಪ್ಪಾಗುತ್ತೆ ಅಂತ. ಇಂಡಸ್ಟ್ರೀಲಿ ನಿಮಗೆ ಬೇರೆಯವ್ರ ಸಪೋರ್ಟು ಯಾಕೆ ಸಿಗ್ತಾ ಇಲ್ಲ ಅಂತ?
ನಾನು ಅದನ್ನು ಬಯಸ್ತಾನೂ ಇಲ್ಲ. ನನಗೆ ತುಂಬ ಜನ ಹೇಳ್ತಾರೆ ನಾವು ಸಪೋರ್ಟ್ ಮಾಡ್ತೀವಿ ನಿಮಗೆ ಅಂತ. ನಾನು ಇಲ್ಲ ಇಲ್ಲ ನೀವು ಮಾಡಿ, ಅದಕ್ಕೆ ಜನ ಓಟ್ ಹಾಕ್ಬಾರ್ದು ಅಂತ.
ಓಕೆ ಓಕೆ
ಮತ್ತು ಎಗೈನ್ ಸೇಮ್ ಆಗತ್ತೆ ಅದು.
ಓಕೆ.
ವಿಚಾರಕ್ಕೆ ಓಟ್ ಹಾಕ್ಲಿ. ನಾನು
ಅಂದರೆ ಈಗ ನಿಮ್ಮ ಕೊಲೀಗ್ಸ್ಗಳು ಯಾರೇ ಬಂದು ಪ್ರಜಾಕೀಯದಿಂದ ನಂಗೊಂದು ಟಿಕೆಟ್ ಬೇಕು ಅಂದ್ರೆ ಉಪೇಂದ್ರ ಅವ್ರು ಕೊಡಲ್ಲ.
ಆಗಲ್ಲ, ಹೆಂಗಾಗತ್ತೆ? ನನ್ನ ಕೈಲೇ ಇಲ್ಲಲ್ಲ ಟಿಕೆಟ್ ಕೊಡೋದು, ನಾನು ಹೆಂಗೆ ಕೊಡೋಕ್ಕೆ ಸಾಧ್ಯ?
ಓಕೆ
ಅದನ್ನು ಓಪನ್ನಾಗಿ ಬಿಟ್ಬಿಟ್ಟಿದ್ದೀವಿ ನಾವು, ನಮ್ಮ ಇದರಲ್ಲೇ ಹಾಕ್ಕೊಂಡ್ಬಿಟ್ಟಿದ್ದೀವಿ ನಾವು ವೆಬ್ಸೈಟಲ್ಲೇ.
ಓಕೆ
ಜನರ ಹತ್ರನೇ ಹೋಗಬೇಕು. ನಾನು ನಿಂತರು ನಾಳೆ ನಾನು ಹೋಗಿ ನನ್ನ ಏರಿಯಲ್ಲೆಲ್ಲ ಹೋಗ್ಬಿಟ್ಟು ನಾನು ಹಿಂಗೆ ಕೆಲಸ ಮಾಡ್ತೀನಿ, ನನಗೆ ಓಕೆ ಆದರೆ ನಂಗೆ ಸೈನ್ ಮಾಡಿಕೊಡಿ ಅಂತ ತಗೊಂಡು ತಂದು ಅದನ್ನು ನಾನು ಪಬ್ಲಿಕ್ ಮಾಡಿದ್ರೆ ನನಗೊಂದು ಟಿಕೆಟ್ ತೊಗೊಳಕ್ಕೆ ಸಾಧ್ಯ ನಾನೇ.
ಓಕೆ. ಅಲ್ಲ, ನಾನು ಹೇಳ್ತಿದ್ದು ಉಪೇಂದ್ರ ಅವರು ಒಬ್ಬ ಕಾಮನ್ ಮ್ಯಾನ್ ಆಗಿ ಹಿಂಗೆ ಹೋಗಿದ್ದಿದ್ರೆ ಯಾರು ಕೇಳ್ತಾ ಇರಲಿಲ್ವೇನೋ. ಉಪೇಂದ್ರ ಅವರು ಒಬ್ಬರು ಸೆಲೆಬ್ರಿಟಿ ಆಗಿರೋದಕ್ಕೆ ಜನ ಕೇಳ್ತಾ ಇದ್ದಾರೆ. ಉಪೇಂದ್ರ ಅವ್ರ ಜೊತೆಗೆ ಇನ್ನೊಂದಷ್ಟು ಜನ ಸೆಲೆಬ್ರಿಟಿಗಳಿದ್ದಾರೆ, ಅವ್ರನ್ನ ಇಟ್ಕೊಂಡು ಈ ವಿಚಾರಗಳನ್ನು ಆದಷ್ಟು ಬೇಗ ಜನಕ್ಕೆ ತಲುಪಿಸ್ಬೋದು ಅಂತ ಅನ್ಸಲ್ವಾ ಅಂತ?
ಇಲ್ಲ ಇಲ್ಲ, ನಾನೇ ಹೇಳ್ತೀರಲ್ಲ ಮತ್ತೆ ಸೆಲೆಬ್ರಿಟಿಯಾಗಿ ಮತ್ತೆ ನನ್ನ ನೋಡಬೇಡಿ ಅಂತ. ಇವಾಗ ಸೆಲೆಬ್ರಿಟಿ ಕೇಳಿ, ಸೆಲೆಬ್ರಿಟಿ ಆಗಿರೋದಕ್ಕೆ ಇನ್ನೂ ನಾನು ಅದಕ್ಕೆ ಅಂಟ್ಕೊಂಡಿದ್ದೀನಿ.
ಅಲ್ಲ, ನಿಮ್ಮ ಥಾಟ್ಸ್ಗಳನ್ನ ತಲುಪಿಸೋದಕ್ಕೆ ಅಷ್ಟೇ ಜಸ್ಟ್. ಹ್ಞೂ ಹ್ಞೂ
ಏನು ಹೇಳಿ, ಇನ್ನೂ ಉಪೇಂದ್ರ ಉಪೇಂದ್ರ ಅಂತಾರೆ.
ಓಕೆ,
ಜನಕ್ಕೆ ಅರ್ಥ ಆಗುತ್ತೆ ಇದು ಉಪೇಂದ್ರಂದಲ್ಲ, ಇದು ನಮ್ಮದು ಅಂತ ಅರ್ಥ ಆದಾಗ ನಾನಿರಲ್ಲ ಅಲ್ಲಿ, ಜನ ತೊಗೊಂಡೋಗ್ತಾರೆ ಅದನ್ನು. ನಿಮ್ಗೆ ಆಶ್ಚರ್ಯ ಅನ್ಸ್ಬೋದು, ಲೀಡರ್ಲೆಸ್ ಸಮಾಜ ಹೆಂಗೆ ಸಾಧ್ಯ ಅಂತ.
ಹೌದು ಸರ್, ನಿಜವಾಗ್ಲೂ
ಸಾಧ್ಯ ಸಾಧ್ಯ ಹೇಳ್ತೀನಿ ಕೇಳಿ. ನಮ್ಗೆ ಹೆಂಗೆ ಕೂರ್ಸ್ಯಾರಂದರೆ ನಿನಗೆ ಲೀಡ್ರ್ ಬೇಕು ಅಂತ ಕೂರ್ಸ್ಯಾರ. ನಮ್ಮ ವಿಚಾರ ಲೀಡ್ರ್ ಆಗಬೇಕು. ಕೇಳಿ, ಭಗವದ್ಗೀತೆ ನಮ್ಗೆ ಲೀಡ್ರು, ನಮ್ಗೆ ದೇವರು, ಕರೆಕ್ಟಾ? ಕೃಷ್ಣ ಖಂಡಿತ ಅದನ್ನು ಕೃಷ್ಣ ಹೇಳಿರ್ಬೋದು, ಕೃಷ್ಣನು ದೇವರೇ. ಬಟ್ ಕೃಷ್ಣನಿಗಿನ್ನ ಭಗವದ್ಗೀತೆಗೆ ನಾವು ಜಾಸ್ತಿ ಇದು ಕೊಡೋಕೆ, ಭಗವದ್ಗೀತೆ ವಿಚಾರ ಕೃಷ್ಣ ನಮ್ಗೆ ಕೊಟ್ಟಿರೋದೇ ಭಗವದ್ಗೀತೆನ ಅಲ್ವಾ? ಏನು ಇನ್ನೊಂದು ಯಾವುದೇ ಧರ್ಮ ತಗೊಳ್ಳಿ, ಕುರಾನು ದೇವ್ರು ಕೊಟ್ಟಿರೋದು ಅಲ್ವಾ, ಬೈಬಲ್ಲು ದೇವ್ರು ಕೊಟ್ಟಿರೋದು ಅಲ್ಲ. ಬೈಬಲಲ್ಲಿ ಏನು ಹೇಳಿದೆ, ಕುರಾನಲ್ಲಿ ಹೇಳಿದೆ, ಭಗವದ್ಗೀತೆಯಲ್ಲಿ ಏನು ಹೇಳಿದೆ, ಎಲ್ಲ ಹೇಳಿರೋದು ಒಂದು ಚೆನ್ನಾಗಿರಿ, ಇದಾಗಿರಿ, ಧರ್ಮವಾಗಿ ನಡ್ಕೊಳ್ಳಿ ಅಂತ.
ಒಂದೇ.
ಬಟ್ ನಾವು ಅದನ್ನು ಬಿಟ್ಬಿಟ್ಟು ಬೇರೆ ಥರ ಅಂದ್ಕೊಂಡ್ಬಿಟ್ಟಿದ್ದೀವಿ, ಬೇರೆ ಥರ ಮಾಡ್ತಾಯಿದ್ದೀವಿ.
ಅಂದರೆ ಲೀಡರ್ ಅಂತ ಅನ್ನೋದಕ್ಕಿಂತ ಅಟ್ಲೀಸ್ಟ್ ಮನೆ ಅಂದಮೇಲೆ ಒಬ್ಬ ಯಜಮಾನ ಇರಬೇಕಲ್ಲ ಸರ್. ಅಂದರೆ ಒಂದು ಅಪ್ಡೇಟ್ಗಳು ಅವನಿಗೆ ಗೊತ್ತಾಗ್ತಾ ಇರಬೇಕು.
ಸರಿ ತಪ್ಪುಗಳನ್ನ ಒಂದು ತಿದ್ದುತ್ತಾ ಇರಬೇಕು. ತಪ್ಪು ಮಾಡದಿರೋರು ಯಾರು ಇರೋದೇ ಇಲ್ಲ. ಈಗ ಮನೆ ಅಂತಲೇ ತಗೊಂಡಾಗ, ಈಗ ನಿಮ್ಮ ಮನೆ ಅಂತ ತಗೊಂಡಾಗ ನೀವು ನಿಮ್ಮ ತಂದೆಯವರು ಅಥವಾ ನೀವು ಯಾರೋ ಒಬ್ಬರು ಯಜಮಾನ ಸ್ಥಾನದಲ್ಲಿ ಕೂತಿರ್ತಾರೆ, ಏನೋ ಒಂದು ಆಗ್ಬೇಕಾದ್ರೂ ನಿಮ್ಮ ಗಮನಕ್ಕೆ ಬರಬೇಕಲ್ಲ.
ಬಟ್ ವಿಚಾರಿಸ್ತಾ ಇರ್ತಾನೆ, ಡಿಸ್ಕಷನ್ ಆಗುತ್ತಾನೆ, ಎಲ್ಲರೂ ಹಾಗೆ ಇರುತ್ತೆ.
ಹೌದು, ವಿಚಾರ ಆ ಪ್ಲೇಸಲ್ಲಿ ಯಾರು ಇರ್ತಾರೆ ಪ್ರಜಾಕೀಯದಲ್ಲಿ?
ಈ ಸಿಸ್ಟಮ್ ನೀವು ಅಂದ್ಕೊಂಡ್ರಂಗೆ ಚೀಫ್ ಮಿನಿಸ್ಟರ್ ಇರ್ತಾರೆ, MLAಗಳು ಇರ್ತಾರೆ, ಅಡ್ಮಿನಿಸ್ಟ್ರೇಷನ್ ಇರುತ್ತೆ, ಅವೆಲ್ಲ ಇರುತ್ತೆ, ಬೇರೆ ಥರ ಇರುತ್ತೆ ಅಷ್ಟೇ.
ಇದು ಯಾವ ಥರ ಸರ್?
ಅದೇ ನಿಮಗೆ ಒಬ್ಬ MLA ಕೆಲಸಗಾರನ ಥರ ಕ್ಷೇತ್ರದಲ್ಲಿರ್ತಾನೆ, ನಿಮ್ಗೆ ಅದು ಡೈಜೆಸ್ಟ್ ಆಗಲ್ಲ.
ಹ್ಞೂ ಹ್ಞೂ
ನಿಮ್ಗೇನಂದರೆ ಬಂಗ್ಲೆಯಲ್ಲಿ ನೋಡಿ ನೋಡಿ ಅಭ್ಯಾಸ ನಿಮ್ಗೆ, ಅವ್ನ ಮನೆ ಮುಂದೆ ಕ್ಯೂ ನೋಡಿ ಅಭ್ಯಾಸ ನಿಮಗೆ. ಜನ ಅಂದರೆ ಹಿಂಗೆ ಕ್ಯೂ ನಿಂತ್ಕೊಬೇಕು, ಅವ್ನು ರಾಜ ಒಳಗಿರಬೇಕು ಅಂತ ನೀವು ಅಂದ್ಕೊಂಡ್ರೆ ನಾನೇನು ಮಾಡೋಕ್ಕಾಗಲ್ಲ. ನಾನು ಹೇಳಿದ್ದು ಆ ರಾಜ ಅಲ್ಲ, ಅವ್ನು ಕೆಲಸಗಾರ, ಅವ್ನು ಓಡಾಡಬೇಕು ಕ್ಷೇತ್ರದಲ್ಲಿ, ಅವ್ನಿಗೊಂದು ಡ್ರೆಸ್ ಕೋಡ್ ಇರಬೇಕು, ಅವ್ನು ಜನಕ್ಕೆ ಪಾರದರ್ಶಕವಾಗಿ ಅವ್ನು ರಿಪೋರ್ಟ್ ಕೊಡಬೇಕು. ಎಷ್ಟು ದೇಶದಲ್ಲಿ ಆ ಥರ ಇಲ್ಲ ನೋಡಿಲ್ವ ನೀವು? ನಿಮ್ಮ ಗಮನಕ್ಕೆ ಬಂದಿದೆಯಾ?
yes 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 of course sir.
ಯಾವ್ಯಾವುದೋ ನ್ಯೂಜಿಲ್ಯಾಂಡು, ಯಾವುದೋ ಯುರೋಪಿಯನ್ ಕಂಟ್ರೀಸಲ್ಲೆಲ್ಲ ಅವ್ನು ಆರಾಮಾಗಿ ಬಂದು ಬ್ಯಾಗ್ ತೊಗೊಂಡು ಪರ್ಚೇಸ್ ಮಾಡ್ಕೊಂಡು ಹೋಗ್ತಾನೆ, ಸೈಕಲಲ್ಲಿ ಬರ್ತಾರೆ.
ಹೌದು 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 ಹೌದು. ಸೈಕಲಲ್ಲಿ ಹೋಗ್ತಾರೆ ಅವರು, ಪೆಟ್ರೋಲ್ ಅವರೇ ಹಾಕೋತಾರೆ, ನಡ್ಕೊಂಡು ಬರ್ತಾರೆ.
ಮತ್ತು ಇವತ್ತು ಅಮೇರಿಕನ್ ಪ್ರೆಸಿಡೆಂಟ್ ಎಲ್ಲ ಕೆಲಸ ಮಾಡ್ತಾರೆ ಅಂತ ಎಲ್ಲ ಫೇಸ್ಬುಕ್ಕಲ್ಲಿ ನೋಡ್ತೀವಿ.
ಹೌದು ಹೌದು ಹೌದು.
Why it is not possible? ಅಂತಂಥ ದೊಡ್ಡ ದೊಡ್ಡ ಕಂಟ್ರಿಲೇ ಆಗುತ್ತೆ, ನಮ್ಮ ಕಂಟ್ರೀಲಿ ಯಾಕಾಗಲ್ಲ?
ಮತ್ತೆ ಅದೇ ಎಕ್ಸಾಂಪಲ್ಸ್ ಆಯ್ತಲ್ಲ ಸರ್, ಮತ್ತೆ ಅದೇ ಅಮೆರಿಕನ್ ಎಕ್ಸಾಂಪಲ್ ಆಯಿತು, ನ್ಯೂಜಿಲೆಂಡೇ ಒಂದು ಎಕ್ಸಾಂಪಲ್ ಆಯಿತು.
ಏನು ಅಲ್ಲ, ನಾನು ಹೇಳಿದ್ದು ನಿಮಗೆ ಎಕ್ಸಾಂಪಲ್ ಇದು ಅರ್ಥ ಮಾಡ್ಕೊಳಕ್ಕಾಗಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ ನಾನು.
ಓಕೆ ಓಕೆ.
ಈ ಥರ ಇದೆ ಅಂತ ಹೇಳ್ತಿರೋದು ಅರ್ಥ ಆಯ್ತಾ?
ಹ್ಞೂ ಹ್ಞೂ
ಆಗಿದೆ, ಆಗಿಲ್ಲ ಅಂತಲ್ಲ ಅಂತ ಎಲ್ಲದಕ್ಕೂ ಎಕ್ಸಾಂಪಲ್ ಕೊಡೋಕ್ಕಾಗಲ್ಲ. ಹೇಳ್ತೀರಿ ಕೇಳಿ, ಇವಾಗ ಹೆಂಗಿದು ಅಂದರೆ ಹೆಂಗೆ ಎಕ್ಸಾಂಪಲ್ ಕೊಡ್ತೀರಾ ಸರ್? ನಮ್ಮ ದೇಶದಲ್ಲಿ ನೋಡಿ, ಇಲ್ಲಿ ನಮ್ಮ ದೇಶದಲ್ಲಿ ಒಂದು ಕೊಡಿ ಸರ್ ಅಂದರೆ ಸೈಕಲ್ ಹೊಡ್ಕೊಂಡು ಹೋಗಿರೋರು ಇದ್ದಾರೆ, ನಮ್ಮ ದೇಶದಲ್ಲೂ ಇದ್ದಾರೆ, ಬಾಡಿಗೆ ಮೇಲಿರುವಂಥ MLAಗಳಿದ್ದಾರೆ, ಇಲ್ಲ ಅಂತಲ್ಲ.
ಹೌದು, ಇದ್ದಾರೆ, ತುಂಬ ಜನ ಇದ್ದಾರೆ.
ಹಾಂ ಇದ್ದಾರೆ.
ಹೌದು ಹೌದು.
ಹಂಗೆ ನಮ್ಮ ದೇಶದಲ್ಲಿಲ್ಲ ಆ ದೇಶದಲ್ಲಿ. ನಾನು ಹೇಳಿದ್ದು ಒಂದು ಏನಾರ ಹೇಳ್ದಾಗ ಏನಾಗುತ್ತೆ, ಬರೀ ಆ ದೇಶನೇ ಅಂತಲ್ಲ, ನಾನೊಂದು ಎಕ್ಸಾಂಪಲ್ ಕೊಟ್ಟಾಗ ಒಂದು ಎಕ್ಸಾಂಪಲ್ ಕೊಡ್ತೀವಿ ಅಷ್ಟೇ ಹೊರತು that is not the thing.
ಓಕೆ, ಅಂದರೆ ಎಲ್ಲರಿಂದನೂ ಒಂದೊಂದು ಕಲಿಯೋದಿರುತ್ತೆ ಅಂತ.
India, America ಎಲ್ಲದಿಂದ ಕಲಿಯೋದು. ನಮ್ಮ ದೇಶದಲ್ಲೂ ಆ ಥರದ್ದು ಒಳ್ಳೆ ಲೀಡರ್ಸ್ ಇದ್ದಾರೆ, ರಾಜಕೀಯದಲ್ಲೂ ಒಳ್ಳೆ ಕೆಲಸಗಾರರಿದ್ದಾರೆ, ಇಲ್ಲ ಅಂತಲ್ಲ.
ಓಕೆ.
ತಪ್ಪು ಮಾಡ್ತಿರೋದು ಎಲ್ಲಿ ಅಂದರೆ ನನಗೆ ವಾಪಸ್ ಬರೋದು ನಾನೇ. ಇಲ್ಲಿ ಏನಾರ ನಾನಿಲ್ಲ ಮಾತಾಡಬಾರ್ದು, ನನಗೆ ರೈಟ್ಸ್ ಇಲ್ಲ ಅಲ್ವಾ?
ಹ್ಞೂ ಹ್ಞೂ
ನಾನು ಸರಿ ಮಾಡಿದ್ರ ಮೇಲೆ ನಾನು ಮಾತಾಡ್ಬೇಕು, ನಾನು ತಪ್ಪು ಮಾಡೋದ್ರಿಂದ ನಾನು ಮಾತಾಡಲ್ಲ.
ಓಕೆ. ಅಲ್ಲಿ ನೀವು ಇವಾಗ ಹೇಳಿದ್ರಿ ನಮ್ಮ ದೇಶದಲ್ಲೂ ಒಳ್ಳೆ ಲೀಡರ್ಗಳಿದ್ದಾರೆ ಅಂತ. ನಮ್ಮ ದೇಶದವರು ಒಳ್ಳೆ ಲೀಡರ್ ಯಾರು ಅಂತ ಹೇಳ್ತೀರಾ ನೀವು?
ಹೌದು, ನೀವೇ ನೋಡಿ ಒಪ್ಕೊಳ್ಳಲ್ಲ ನೀವು, because ಗುಲಾಮ ಸಂಸ್ಕೃತಿ ನಮ್ಮದು.
ಓಕೆ ಓಕೆ ಓಕೆ
ನಾನು ಯಾರ ಹುಡುಗರನ್ನ ನೀನು ಲೀಡ್ರಯ್ಯ ಅಂದರೆ ಸರ್ ಇಲ್ಲ ಸರ್ ನಾನು ಹೆಂಗೆ ತಲೆ ಮೇಲೆ ಹೊಡೆದು ಬದುಕು ಕುರ್ಸಿಯ ನೋಡಿ ನಿಮ್ಮನ್ನು, ಹಿಂಗಿರ್ಬೇಕಾಗೈತೆ ಹಿಂಗೆ ಅಂತ ಭಯ.
ಓಕೆ. ಹ್ಞೂ ಹ್ಞೂ ಮತ್ತೆ ನಾವೇ ಲೀಡರ್.
ಎಲ್ಲರೂ ಲೀಡ್ರ್ ಆಗ್ಬಿಟ್ರೆ ನನ್ನ ಕತೆ ಏನು, ನನ್ನ ಎಕ್ಸಿಸ್ಟೆನ್ಸ್ ಏನು ಅಂತ.
ಓಕೆ ಓಕೆ. ಇನ್ನು ಕರ್ನಾಟಕದ ಎಷ್ಟು ವಿಧಾನಸಭಾ ಕ್ಷೇತ್ರಗಳಿದೆ, ಎಲ್ಲ ಕಡೆ ಅಭ್ಯರ್ಥಿಗಳು ನಿಂತ್ಕೋತಾರೆ. ಉಪೇಂದ್ರ ಅವ್ರ ಪ್ರಕಾರ ಪ್ರಜಾಕೀಯದಲ್ಲಿ ದುಡ್ಡು ಬೇಡ ಎಲೆಕ್ಷನ್ಗೆ, ಬಟ್ ಆದರೂ ಒಂದಷ್ಟು ದುಡ್ಡು ಬೇಕಾಗತ್ತೆ. ಲೈಕ್ ಒಂದಷ್ಟು ಅವ್ರ ಗುರುತು, ಅವರ ಹೆಸರು, ಆ ಸೀರಿಯಲ್ ನಂಬರಲ್ಲಿ ಏನು ಬರುತ್ತೆ ಅದನ್ನು ಪಾಂಪ್ಲೆಂಟ್ಸ್ ಪ್ರಿಂಟ್ ಮಾಡಿಸೋದಕ್ಕಿಂತ ಹಿಡಿದು ಠೇವಣಿಗೆ ಒಂದಷ್ಟು ಹಣ, ಆ ಥರದ್ದೆಲ್ಲ ಯಾವ ಏನು ಹೆಂಗೆ ಮ್ಯಾನೇಜ್ ಮಾಡ್ತೀರಾ
ಠೇವಣಿಗೆಲ್ಲ ಅವ್ರವ್ರು ತೊಗೊತಾ ಇದ್ದಾರೆ, ಮಿಕ್ಕಿದ ಸಣ್ಣ ಪುಟ್ಟ ಖರ್ಚು ನಾನು ನೋಡ್ಕೊತಾ ಇದ್ದೀನಿ.
ಇಡೀ ಕರ್ನಾಟಕಕ್ಕೆ?
ಏನಂತ ಖರ್ಚು ಏನಿದೆ, ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡ್ಬೋದು ನಾನು, ಒಂದಷ್ಟು ಟೂರಿಂಗ್ ಮಾಡ್ಬೋದು, ಅದಕ್ಕೆ ಓಡಾಡೋದಕ್ಕೆ ಇಷ್ಟೇ.
ಓಕೆ ಓಕೆ
ಜಾಸ್ತಿ ಏನು ಮಾಡ್ತಾರೆ, ನಾವು 5 years publicity ಮಾಡ್ತಾ ಇರ್ತೀವಲ್ಲ, ಎಲೆಕ್ಷನ್ ಟೈಮಲ್ಲಿ ಮಾತ್ರ ಮಾಡೋದಲ್ಲಲ್ಲ ಇದು ಅಲ್ವಾ?
ಓಕೆ. ಹ್ಞೂ ಹ್ಞೂ
ಸಿ, ನಾವು ಯಾವುದನ್ನು ಒಂದನ್ನು ಇದಾಗಿ ತೊಗೊಬಾರ್ದು actually. That is why actually one ಅನ್ನೋದು ಇದೆಯಲ್ಲ, ಒಂದು ಥಾಟು, ಒಂದು ಐಡಿಯಾಲಜಿ, ಒಂದಿದು ಯಾವತ್ತೂ ಹಾಳು ಮಾಡಿಬಿಡುತ್ತೆ. ಅದು ಡೈವರ್ಸಿಫೈಡ್ ಆಗಿರಬೇಕು.
ಓಕೆ, ಎಲ್ಲದನ್ನು ತಗೋಬೇಕು.
ಪ್ರಪಂಚ ಅಲ್ಲ, ಪ್ರಪಂಚ ಇರೋದೇ ಹಂಗಲ್ವಾ?
ಹ್ಞೂ ಹ್ಞೂ
ನಿಮ್ಗೆ ಒಂದು ಕಡೆ ಇರೋ ತರಕಾರಿ ಇನ್ನೊಂದು ಕಡೆ ಇರಲ್ಲ, ಒಂದು ಹೂ ಥರ ಇನ್ನೊಂದು ಹೂ ಇರಲ್ಲ. ಎಷ್ಟು ಅದ್ಭುತ ಅದು. ಎಲ್ಲ ಒಂದೇ ಥರ ಹೂ ಇದ್ರೆ ಹೆಂಗಿರೋದು ನಿಮ್ಗೆ ಹೇಳಿ ಅಲ್ವಾ?
ಹೌದು. ಓಕೆ,
ಅದನ್ನೇ ನಾನು ಪ್ರಜಾಕೀಯ ಅಂತ ಹೇಳ್ತಿರೋದಷ್ಟೇ.
Done sir. ಈಗ ಒಂದಷ್ಟು ಫಟಾಫಟ್ ಅಂತ ಕ್ವಶನ್.
ಪಟಾಪಟ್
ಬೆಂಗಳೂರು ಟ್ರಾಫಿಕ್ ಸಮಸ್ಯೆಗೆ ಪ್ರಜಾಕೀಯ ಅಧಿಕಾರಕ್ಕೆ ಬಂದರೆ ಸಮಸ್ಯೆ, ಬೆಂಗಳೂರು ಟ್ರಾಫಿಕ್ ಸಮಸ್ಯೆಗೆ ಪರಿಹಾರ ಸಿಗುತ್ತಾ ಸಿಗಲ್ವಾ?
ಸಿಗುತ್ತೆ,
ಮಕ್ಕಳ ಸ್ಕೂಲ್ ಫೀಸ್ ಲೂಟಿ ನಿಲ್ಲುತ್ತಾ?
ಆಗುತ್ತೆ, ನಿಲ್ಲುತ್ತೆ,
ಗೌರ್ಮೆಂಟ್ ಸ್ಕೂಲಲ್ಲಿ ಒಳ್ಳೆ ಎಜುಕೇಷನ್ ಸಿಗುತ್ತಾ?
ಖಂಡಿತ ಸಿಗುತ್ತೆ,
ಸರ್ಕಾರಿ ಕಚೇರಿಗಳು ನಡೀತಾ ಇರೋ ಲೂಟಿ ನಿಲ್ಲುತ್ತಾ?
ಎಲ್ಲ ನಿಲ್ಲುತ್ತೆ.
ಟ್ರಾಫಿಕ್ ಪೊಲೀಸ್ ಏನು ಇವಾಗ ಪ್ರೆಸೆಂಟ್ ಮಾಡ್ತಾ ಇದ್ದಾರೆ ಎಡವಟ್ಟುಗಳು, ಅದೆಲ್ಲ ಸ್ಟಾಪ್ ಮಾಡ್ತೀರಾ?
ನಾನು ಒಂದೇ ಒಂದು ಪಟ್ ಅಂತ ಕ್ವಶನ್ ಕೇಳ್ತೀನಿ, ಓಕೆನಾ?
ಓಕೆ ಓಕೆ
ಇಷ್ಟೆಲ್ಲ ನೀವು ಕೇಳಿದಿರ, ಇದೆಲ್ಲದಕ್ಕೂ ಒಂದು ಕ್ವಶನ್ ಕೇಳ್ತೀನಿ. ನೀವು ಚೇಂಜ್ ಆಗ್ತೀರಾ?
ಖಂಡಿತ ಸರ್, ಖಂಡಿತ.
ನೀವು ಇನ್ಮೇಲೆ ವಿಚಾರ ಕೊಟ್ಟಾಗ್ತೀರಾ? ಅಷ್ಟೇ, ಮುಗಿದೋಯ್ತು. ಇದೆಲ್ಲದಕ್ಕೂ ಆನ್ಸರ್ ಅದೇ. Okay,
Okay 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 sir, thank you sir. ತುಂಬ ತುಂಬ ಚೆನ್ನಾಗಿ ಶೇರ್ ಮಾಡ್ಕೊಂಡ್ರಿ.
thank you, thank you.
Thank you.